ಆ lokayukta ದಾಳಿ raid ಮಾಡಿದೆ, ಅಧಿಕಾರಿಗಳಿಗೆ ಚಳಿ ಬಿಡಿಸಿದೆ. ಹಾಗಾದ್ರೆ lokayukta ಏನ್ ಸರ್?
ಸೊ ಬೇಸಿಕಲಿ ಬ್ರಾಡ್ ಆಗಿ ಹೇಳ್ಬೇಕಂದ್ರೆ ಎರಡು ಡಿವಿಷನ್ಸ್ ಇರ್ತವೆ. ಒಂದು ಜುಡಿಷಿಯಲ್ ವಿಂಗ್ ಅಂತೀವಿ, ಒಂದು ಪೊಲೀಸ್ ವಿಂಗ್.
ಮೊದಲ ಪೋಸ್ಟಿಂಗ್ ಹೇಗಿತ್ತು ಸರ್?
ಮೊದಲ ಪೋಸ್ಟಿಂಗ್ ನಂದು ASP.
Challenging case ಏನಾದ್ರು ಇದೆಯಾ ಆಗ ನೆನಪಿಸ್ಕೊಳ್ಳುವಂಥದ್ದು?
ಅದು ರಾತ್ರಿ ಒಂದು ಫುಟೇಜ್ ಬರುತ್ತೆ, ಒಂದು ಪಾಪುದು ಒಂದು 3 ಇಯರ್ಸ್ ಪಾಪುದು ಒಂದು ಕೊಲೆ ಆಗತ್ತೆ. ಹಸ್ಬೆಂಡ್ ವೈಫ್ ಜೊತೆ ಇರಲ್ಲ, ಅವ್ರು ಬೇರೆ ಕಡೆ ಇರ್ತಾರೆ. ಅವರು ಒಂದು ರಾತ್ರಿ ಬಂದು ಕೊಲೆ ಮಾಡಿ ಪಾಪುನು ಅಲ್ಲಿ ಹಾಕಿ ಹೋಗ್ತಾರೆ. ನಾವು ಬೇಸಿಕಲಿ ಬೇರೆಯವ್ರನ್ನ ಫಸ್ಟ್ ಸಸ್ಪೆಕ್ಟ್ ಮಾಡಿದ್ದೆ.
ತುಂಬಾ ಹಾರಬಲ್ ಅನ್ಸಿದ್ದು, heart touching,
Unknown dead body. ತುಂಬಾ ವರ್ಕ್ ಮಾಡಿದ್ವಿ, ಏನು ಸಿಗ್ಲಿಲ್ಲ. ಅವರ ವೈಫೇ ಕೊಲೆ ಮಾಡಿದ್ರು, ವೈಫು ಮತ್ತೆ ಅವರ ಅಳಿಯ ಸೇರಿ ಕೊಲೆ ಮಾಡೋದು.
ಸರ್, ಈಗ lokayukta SP ಆಗಿ ಪರ್ಸ್ನಲಿ ನಿಮ್ಮ ಲೈಫಲ್ಲಿ ಏನು ಬಿಗ್ಗೆಸ್ಟ್ ಚೇಂಜ್ ಏನಾಗಿದೆ lokayukta ಬಂದ ಮೇಲೆ?
ಜಾಸ್ತಿ ಟೈಮ್ ಸಿಗ್ತಾ ಇದೆ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಲಿಕ್ಕೆ. ಯಾಕೆಂದರೆ ಟ್ರಾಫಿಕಲ್ಲಿ ತುಂಬ ಹೆಕ್ಟಿಕ್ ಇತ್ತು.
ಓಕೆ,
ಬೆಳಿಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದರೆ 8 o'clock start ಆಗುತ್ತೆ ನಮ್ಮದು ಟ್ರಾಫಿಕ್ ಬೆಂಗಳೂರಲ್ಲಿ.
ಹೌದು ಹೌದು,
ರಾತ್ರಿ ಕೆಲವು ಸಲ 11 ಆಗುತ್ತೆ, ಕೆಲವು ಸಲ ಟ್ರಾಫಿಕ್ ಜಾಮ್ಸ್ ಬೇರೆ ಆಗುತ್ತೆ.
11 ಆಗುತ್ತೆ ಸರ್.
ಸೊ ಅದಕ್ಕಿಂತ ಮೇಯ್ನ್ ಅಡ್ವಾಂಟೇಜ್ ಏನಂದರೆ ಸ್ವಲ್ಪ ಟೈಮ್ ಸಿಕ್ಕಿದೆ ನಮಗೆ, ಫ್ರೀ ಟೈಮ್ ಸಿಕ್ಕಿದೆ.
ಫ್ರೀ ಟೈಮ್ ಸಿಕ್ಕಿದೆ. ಫ್ಯಾಮಿಲಿ ಹ್ಯಾಪಿ ಆಗಿದ್ದಾರೆ ಈಗ?
ಫ್ಯಾಮ್ಲಿ ಯಾವಾಗಲೂ ಹ್ಯಾಪಿನೇ. ಫ್ಯಾಮ್ಲಿ ಯಾವಾಗಲೂ ಒಳ್ಳೆ ಸ್ಟೇಟ್ ಕ್ಯಾಡರ್ ಕೊಟ್ಟಿದ್ರು ದೇವರು. ಸೊ ಯಾವಾಗಲೂ ಫಸ್ಟಿಂದ ಹ್ಯಾಪಿನೇ ಅವರು.
ಓಕೆ ಸರ್, ನೋಡಿ ಈಗ ನಿಮ್ಮ ಕೆಲಸವನ್ನು ನೀವು ತುಂಬ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಿದ್ದೀರಾ ಕ್ಲಿಯರ್ ಆಗಿ. ಈಗ IPS ಆಗಿದ್ದೀರಾ, Lokayukta SP ಆಗಿದ್ದೀರಾ, ಬಟ್ ಮೂಲತಃ ಯಾರು ನೀವು, ಎಲ್ಲಿಂದ ಬಂದವರು, ಆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಗಿತ್ತು? ಯಾಕೆಂದರೆ ತುಂಬ ವಿಡಿಯೋಸ್ ನಿಮ್ದು ಹರಿದಾಡ್ತಾ ಇದೆ, ಇನ್ಸ್ಪಿರೇಷನ್ ಅಂತ ನಾನು ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇದ್ದೆ. ಇವತ್ತು ಸಾಧನೆ ಮಾತನಾಡುತ್ತೆ ನಿಮ್ಮ ಜೊತೆ ಅಂತ ಹೇಳಿ ನಾನು ಕೂಡ ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದೀನಿ, ಇವತ್ತು ಸಾಧನೆಯನ್ನ ಮಾತನಾಡಿಸ್ತೀನಿ ಅಂತ. ನೀವು ನಮ್ಮ ಮುಂದೆ ವ್ಯಕ್ತಿಯಾಗಿ ಕೂತ್ಕೊಂಡಿಲ್ಲ, ಒಂದು ಸಾಧನೆಯಾಗಿ ಕೂತ್ಕೊಂಡಿದ್ದೀರಾ. ಈ ಸಾಧನೆ ಹೇಗೆ ಸಾಧ್ಯ ಆಯಿತು ಸರ್?
ಸೊ ನಮ್ಮದು ಮೂಲತಃ Warangal, Telangana district, Telangana state. So ನನ್ನ ಸ್ಕೂಲಿಂಗ್ ಎಲ್ಲ ವರಂಗಲಲ್ಲೇ ಆಗಿತ್ತು.
ಹ್ಞೂ
ನಮ್ಮ ಫಾದರು ಗೌರ್ನಮೆಂಟ್ ಲೆಕ್ಚರರ್ ಇದ್ದರು, ಮದರ್ ಪ್ರೈವೇಟ್ ಲೆಕ್ಚರರ್ ಇದ್ದರು. ಸೊ ಫಸ್ಟಿಂದ ಯಾಕೇನೋ ಸಿವಿಲ್ ಸೈಡೇ ಹೋಗಬೇಕು ಅಂತ ಫಸ್ಟಿಂದನೇ ಇತ್ತು. ಅಂದರೆ 7th 8th ಸ್ವಲ್ಪ ಕ್ವಿಜ್ ಕಾಂಪಿಟೇಷನ್ಸ್ ಇರ್ಬೋದು. ನಮ್ಮ ಫಾದರ್ ತುಂಬ, ನಮ್ಮ ಫಾದರ್ಗೆ ಇಷ್ಟ. ನಮ್ಮ ಫಾದರ್ ಕೂಡ ಇಂಟರ್ವ್ಯೂವರೆಗೆ ಹೋಗಿದ್ದರು ಆವಾಗ, ಅವ್ರು ಮಾಡೋಕ್ಕಾಗಲಿಲ್ಲ. ಸೊ ಅವ್ರೇನಂದರೆ ನಾರ್ಮಲ್ ಮಾತಾಡುವ ಕೂಡ ತುಂಬ ಸೊ ಸಮಾಜದ ಬಗ್ಗೆ, ಅಡ್ಮಿನಿಸ್ಟ್ರೇಷನ್ ಬಗ್ಗೆ ತುಂಬ ಆ ಥರ ಒಂದು ಇಂಟ್ರೆಸ್ಟ್ ಬಂದಿತ್ತು. ಬಟ್ ಸೀರಿಯಸ್ ಪ್ರಿಪ್ರೇಷನ್ ಏನು ಆಗಲಿಲ್ಲ ಸ್ಕೂಲ್ ಲೆವೆಲಲ್ಲಿ. ಸ್ಕೂಲೆಲ್ಲ ಚೆನ್ನಾಗಾಗಿತ್ತು. ಸ್ಕೂಲ್ ಜಾಸ್ತಿ ಕಷ್ಟಗಳು ಆ ಥರ ಏನಿರಲಿಲ್ಲ, ಚೆನ್ನಾಗಿತ್ತು ಎಲ್ಲ. Then college BTech ಹೈದ್ರಾಬಾದಲ್ಲಿ ಓದಿದ್ದೀನಿ.
ಹ್ಞೂ
Then M.Tech IIT ಮದ್ರಾಸಲ್ಲಿ ಓದಿದ್ದೀನಿ. ಸಾಫ್ಟ್ವೇರ್ ಜಾಬ್ ಮಾಡಿದ್ದೀನಿ, ಒಂದು 4 ಇಯರ್ಸ್ ಮಾಡಿದ್ದೀನಿ.
ಹ್ಞೂ
ಬಟ್ ಮಾಡುವಾಗ ಕೂಡ ಯಾವಾಗಲೂ ಫೈನಲ್ ಆಗಿ ಇಲ್ಲಿ ಬರಬೇಕು ಅಂತ.
ಹ್ಞೂ
ಬಟ್ ಏನಂದರೆ ಸ್ವಲ್ಪ ನಾನು ಸ್ವಲ್ಪ ಇಂಡಿಪೆಂಡೆಂಟ್ ಆಗಿ ದುಡ್ಡು ಸ್ವಲ್ಪ ಸೇವ್ ಮಾಡಿಕೊಂಡು ಆಮೇಲೆ ಪ್ರಿಪ್ರೇಷನ್ ಮಾಡಬೇಕು. ಯಾಕೆಂದರೆ ಸಿವಿಲ್ ಸರ್ವೀಸಸ್ ಅನ್ನೋದು ತುಂಬ ಟ್ರಿಕ್ಕಿ ಎಕ್ಸಾಮ್.
ಓಕೆ.
ಅಂದರೆ ನಾವು ಎಷ್ಟೋ ಕಷ್ಟಪಡ್ತೀವಿ, ನಾವು ಪ್ರಿಪ್ರೇಷನ್ಗಂತೂ ಕಷ್ಟ ಕಂಪಲ್ಸರಿ, ಸಾಧನೆ ಅನ್ನೋದು ಮುಖ್ಯ. ಅದ್ರ ಜೊತೆಗೆ ನಮ್ಗೆ ಏನಂದರೆ ಕೆಲವು ಸಲ ಕೆಲವರು ಮಾಡೋಕ್ಕಾಗಲ್ಲ, ಅಂದರೆ ಪಾಸ್ ಮಾಡೋಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ನಮ್ಗೆ ಎಕನಾಮಿಕ್ ಸೆಕ್ಯೂರಿಟಿ ಇರಬೇಕಂದ್ರೆ ಸ್ವಲ್ಪ ಪ್ಲ್ಯಾನಿಂಗ್ ಮಾಡೇ ಇದು ಮಾಡಿದ್ದೀವಿ. ನಾನು ನನ್ನ ಹತ್ರ ಆಸ್ಪಿರೆಂಟ್ಸ್ ಕೆಲವರು ಬಂದಾಗ ಕೂಡ ಅದೇ ಹೇಳ್ತೀನಿ.
ಹ್ಞೂ
ತುಂಬ ಬಡವರು ಬರ್ತಿದ್ರು. ನಾನು ಎಸ್ಪೆಷಲಿ ಡಿಸ್ಟ್ರಿಕ್ಟ್ಸಲ್ಲಿದ್ದಾಗ ತುಂಬ ಹುಡುಗರು ನನ್ನ ಹತ್ರ ಬರ್ತಿದ್ರು. ನಾನು ಫಸ್ಟ್ ಅವ್ರಿಗೆ ಪ್ರಿಪ್ರೇಷನ್ ಮಾಡಿ ಅಂತಲೇ ಹೇಳ್ತಾ ಇದ್ದೆ. ಯಾರು ಕೂಡ ಅಂದರೆ ಕೆಲವರು ಹೇಳ್ತಿದ್ರು ಗ್ರಾಮೀಣ ಪ್ರದೇಶದಿಂದ ಬಂದಿದ್ದೀನಿ ಸರ್ ನಾನು, ನನಗಾಗತ್ತಾ ಅನ್ನೋದು ಫಸ್ಟ್ ಪ್ರಶ್ನೆ.
ಮತ್ತೆ ಗ್ರಾಮೀಣ ಪ್ರದೇಶದಿಂದ ಬಂದಿದ ತಕ್ಷಣ ಒಂದು ಕನ್ಫ್ಯೂಷನ್ ಇರುತ್ತೆ ಸರ್.
ಕನ್ಫ್ಯೂಷನ್ ಇರ್ತದೆ, ಸ್ವಲ್ಪ
ಏನ್ ಕನ್ಫ್ಯೂಷನ್ ಅಂದ್ರೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಅಲ್ಲಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ತುಂಬಾ ಇರುತ್ತೆ.
ಇನ್ಫೀರಿಯಾರಿಟಿ ಇರ್ತದೆ, ತುಂಬ ಇರುತ್ತೆ.
ಇದ್ರ ಜೊತೆಗೆ ಇಂಗ್ಲಿಷ್ ಅನ್ನೋ ಭಯ.
ಹೌದು ಹೌದು ಹೌದು.
ಮತ್ತೆ ಸಾಮಾನ್ಯವಾಗಿ ನಮ್ಮಲ್ಲಿ ಏನಿದೆ ಅಂತ ಹೇಳಿದ್ರೆ IPS ಮಾಡಬೇಕು, IFS ಮಾಡಬೇಕು, IAS ಮಾಡಬೇಕು ಅಂತ ಹೇಳಿದ್ರೆ ಇಂಗ್ಲಿಷ್ ಚೆನ್ನಾಗಿ ಬರಬೇಕು, ಇಂಗ್ಲಿಷ್ ಚೆನ್ನಾಗಿ ಬರಬೇಕು ಅಂತ. ಇಂಗ್ಲಿಷ್ ಚೆನ್ನಾಗಿ ಬಂದ್ರೆ ಮಾತ್ರ ಇದೆಲ್ಲ ಮಾಡಕ್ ಸಾಧ್ಯನಾ? ಇಂಗ್ಲಿಷ್ ಅಂದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಇಂಗ್ಲೀಷ್ ಹಾಗೆ ಏನಂದರೆ ಕ್ವಾಲಿಫೈಯಿಂಗ್ ಎಕ್ಸಾಮ್ ಇರ್ತದೆ ಇಂಗ್ಲೀಷು.
ಹ್ಞೂ ಓಕೆ.
ನೀವು ಕನ್ನಡ ಮೀಡಿಯಮಲ್ಲಿ ಮಾಡ್ಬೋದು, ಇಂಗ್ಲೀಷ್ ಮೀಡಿಯಮಲ್ಲಿ, ತೆಲುಗು ಮೀಡಿಯಮ್, ಎನಿ ನೀವು ಬರೆಯೋದು ಎಕ್ಸಾಮು ಎನಿ ಮೀಡಿಯಮಲ್ಲಿ ನೀವು ಇದು ಮಾಡ್ಕೋಬೋದು. ಸಪೋಸ್ ಅವ್ರು ಕನ್ನಡನೇ ಸ್ಟ್ರಾಂಗ್ ಇದ್ದರೆ ಕನ್ನಡದಲ್ಲಿ ಬಿಡು. ನಮ್ಮ ಬ್ಯಾಚ್ಮೇಟು I think ಅವ್ರು ಕನ್ನಡದಲ್ಲೇ ಇದು ಮಾಡಿರ್ಬೋದು, ನನ್ನ ಜೊತೆ ಲಕ್ಷ್ಮಣ್.
ಹ್ಞೂ
ಸೊ ಕನ್ನಡದಲ್ಲಿ ಕೂಡ ಮಾಡ್ಬೋದು. ಇಂಗ್ಲೀಷ್ ಏನಂದರೆ it is only administrative ಒಂದು ನೆಸೆಸಿಟಿ ಅನ್ಕೊಳ್ಳಿ, ಅಂದರೆ ಒಂದು ಬೇಸಿಕ್ ರಿಕ್ವಿಸಿಟ್ ಅದು.
ಹ್ಞೂ ಬೇಸಿಕ್.
ಬೇಸಿಕ್ ಉಂಡಾಲ್, ಬೇಸಿಕ್ ಇರಬೇಕು.
ಹ್ಞೂ
ಬೇಸಿಕ್ ಇಂಗ್ಲೀಷ್ಗೆ ನಿಮ್ಗೆ ಕಾಂಪ್ಲಿಕೇಟೆಡ್ ಇಂಗ್ಲೀಷ್ ಏನು ಬೇಕಾಗಿಲ್ಲ.
ಹ್ಞೂ
ಇನ್ಫ್ಯಾಕ್ಟ್ ಎಷ್ಟು ಕಾಂಪ್ಲಿಕೇಟ್ ಮಾಡಿದರೆ ನಮ್ಮ ಐಡಿಯಾಸ್ ಅಷ್ಟು ಕಾಂಪ್ಲಿಕೇಟ್ ಆಗುತ್ತೆ ಅಂದರೆ ನಾನು ನಂಬುತ್ತೀನಿ.
ಹ್ಞೂ
ಸೊ ಅದಕ್ಕೆ ನಾನು ಯಾವಾಗಲೂ ಪ್ರಿಪ್ರೇಷನ್ ಮಾಡುವವರಿಗೆ ಒಂದೇ ಹೇಳ್ತೀನಿ, ನೀವು ಫಸ್ಟೇ ಅದೆಲ್ಲ ಇಷ್ಟೆಲ್ಲ ಓದಬೇಕಾ, ಇಷ್ಟೆಲ್ಲ ಬರೀಬೇಕಾ ಅಂತ ಭಯಕ್ಕಿಂತ ಅವರೇನಂದರೆ ನೀವು ಶಾರ್ಟ್ ಸೆಂಟೆನ್ಸಸ್ಸು, ಸ್ಮಾಲ್ ಸೆಂಟೆನ್ಸಸ್ಸು ನೀವು ಏನು ಮಾತಾಡ್ತಿರೋ ಅದೇ ನೀವು ಪ್ರಾಕ್ಟೀಸ್ ಮಾಡಿ ಬರೆಯೋದು.
ಹ್ಞೂ
ಸ್ಮಾಲ್ ಸೆಂಟೆನ್ಸಸ್ ನೀವು ಏನು ಕಾಂಪ್ಲಿಕೇಟ್, ಈವನ್ UPSCಯಲ್ಲಿ ಕೂಡ ನೀವು ತುಂಬ ಪ್ರೊಫೆಷ್ನಲ್ ಆಗಿ ಒಂದು ಆವಾಗ ಪ್ರಿಪ್ರೇಷನ್ ಟೈಮಲ್ಲೇ ನೀವು ಬ್ಯೂರೋಕ್ರಾಟ್ ಸ್ಟೈಲಲ್ಲಿ ನೀವು ಬರೀಬೇಕು, ದೊಡ್ಡ ದೊಡ್ಡ ಆರ್ಟಿಕಲ್ಲು, ಈಗ ನ್ಯೂಸ್ ಪೇಪರಲ್ಲಿ ಆರ್ಟಿಕಲ್ಸ್ ಆ ಥರ ಬರೀಬೇಕಂತ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾನು ಪರ್ಸನಲ್ ಆಗಂತೂ ನಂಬಲ್ಲ ಅದು.
ಹ್ಞೂ
ನಿಮ್ಮ ಥಾಟ್ಸ್ ಕ್ಲಾರಿಟಿಯಾಗಿ ನೀವು ಸಿಂಪಲ್ ಸೆಂಟೆನ್ಸಸಲ್ಲಿ ಇಟ್ಟಿದ್ರೆ ಅದು ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ. ಅಂದರೆ ಅದೇ ಬೇಕು.
ಹ್ಞೂ
ನಿಮಗೆ ಒಂದು ಸಿವಿಲ್ ಸರ್ವೆಂಟ್ ಆದ ನಂತರ ನೀವು ಸಾಮಾನ್ಯರ ಜೊತೆ ನೀವು ಹೇಗೆ ಮಾತಾಡ್ತೀರಾ, ಅವರ ಐಡಿಯಾಸ್ ನಿಮಗೆ ಹೇಗೆ ಅರ್ಥ ಆಗ್ತಾ ಇದೆ, ನಿಮ್ಮ ಐಡಿಯಾಸ್ ಅವ್ರಿಗೆ ಏನು ಅರ್ಥ ಆಗ್ತಾ ಇದೆ ಅನ್ನೋದು ಮುಖ್ಯ.
ಹ್ಞೂ ಹ್ಞೂ ಹೌದು.
ಎಲ್ಲಿ ಹೋದ್ರು, ನಾನು ಇಲ್ಲಿ ಹೋದ್ರು, UP ಹೋದ್ರು ಹಿಂದಿ ಮಾತಾಡ್ತಾರೆ, ಇಲ್ಲಿ ಕನ್ನಡ ಮಾತಾಡ್ತಾರೆ, ತಮಿಳ್ನಾಡಲ್ಲಿ ತಮಿಳ್ ಮಾತಾಡ್ತಾರೆ. ಎಲ್ಲ ಕಡೆ ಏನಂದ್ರೆ ಆ ಕಮ್ಯುನಿಕೇಶನ್, ಬೇಸಿಕ್ ಕಮ್ಯುನಿಕೇಶನ್ ಇರಬೇಕು ಅಂತ ಇದು.
ಹ್ಞೂ
ಅದೇ ಬಿಟ್ಟರೆ ಎಕ್ಸಾಮಲ್ಲಿ ಪ್ರೊಫಿಷಿಯನ್ಸಿ ಬೇಕು, ಲ್ಯಾಂಗ್ವೇಜಲ್ಲಿ ನಮಗೆ ಪ್ರೊಫಿಷಿಯನ್ಸಿ ಬೇಕು, ಲ್ಯಾಂಗ್ವೇಜಲ್ಲಿ ತುಂಬ ಹಾರ್ಡ್ ಇರಬೇಕು ಅನ್ನೋದೇನಿಲ್ಲ.
ಹ್ಞೂ
ಸೊ ಅದು ನಾನು ನನ್ನ ಪರ್ಸನಲ್ ಆಗಿ ನಾನು ಒಪ್ಪಲ್ಲ. ಅದು ಇಂಗ್ಲೀಷ್ is A ನೆಸೆಸಿಟಿ ಅಷ್ಟೇ.
ಹ್ಞೂ ಹ್ಞೂ ಇಂಗ್ಲೀಷ್ ಬೇಕು, ಬೇಕಷ್ಟೆ.
ಇಂಗ್ಲೀಷ್ ಬೇಸಿಕ್ ಇರಬೇಕು, ಇಂಗ್ಲೀಷ್ ಬೇಕು, ಬಟ್ ಬೇಸಿಕ್ ಬೇಕು.
ಹ್ಞೂ ಹ್ಞೂ
ನಿಮಗೆ ಭಾಳ ಹಾರ್ಡ್ ಏನು ಬೇಕಾಗಿಲ್ಲ ಇಂಗ್ಲೀಷ್.
ಹ್ಞೂ
ನಾರ್ಮಲ್ ನಾಲೆಡ್ಜ್ ಇದು ಇಂಗ್ಲೀಷ್ ಆವ್ರೇಜ್ ಆಗಿದ್ರು ಕೂಡ ನಿಮಗೆ ಎಕ್ಸಾಮಲ್ಲಿ ಪಾಸ್ ಆಗ್ಬೋದು.
ಹ್ಞೂ ಹ್ಞೂ ಸರ್, ಇನ್ನೊಂದು IITಯಿಂದ IPS. ನೀವು ಹೇಳ್ತಾ ಇದ್ರಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರಿ, ತುಂಬ ದುಡ್ಡು ಕೂಡ ಬರ್ತಾ ಇತ್ತು. ಸ್ಯಾಲ್ರಿ ಅಂತ ಬಂದರೆ, ದುಡ್ಡು ಅಂತ ಬಂದರೆ ಸಾಫ್ಟ್ವೇರ್ಸಲ್ಲಿ ಇರುವಂಥ ದುಡ್ಡಿನ ಎಲ್ಲೂ ಕೂಡ ಇರೋದಿಲ್ಲ. ಅದನ್ನೆಲ್ಲವನ್ನೂ ಬಿಟ್ಟು IPS ಯಾಕೆ ಸರ್?
ಆ್ಯಕ್ಚುಲಿ ನಾನು ಹೇಳಿದಂಗೆ ಫಸ್ಟಿಂದ ನನಗೆ ಅದೊಂದು ಕನಸಿತ್ತು.
ಕನಸು, ಡ್ರೀಮ್.
ಫಸ್ಟಿಂದ, ಅಂದರೆ 8th 9th 10th 8th 9th 10th ನನಗೆ ತುಂಬ ಇತ್ತು ಆಗ್ಬೇಕಂದ್ರೆ.
ಹ್ಞೂ
ಬಟ್ ಅಗೇನ್ ಆಗಲಿಲ್ಲ ಅಂದರೆ ಕೂಡ ಏನು ಅಷ್ಟು ಏನಾದರೆ ನಾನು ಇದೇ ಆಗಬೇಕು, ಆಗಲಿಲ್ಲ ಅಂದರೆ ಏನೋ ಆಗತ್ತೆ ಅಂತ ಕೂಡ ಏನಿರಲಿಲ್ಲ.
ಹ್ಞೂ
ಬಟ್ ಏನಂದರೆ ಆಗಿದ್ರೆ ಒಳ್ಳೆಯದು. ನನಗೆ ಕಾನ್ಫಿಡೆನ್ಸ್ ಇತ್ತು, ನಾನೊಂದು ಒಬ್ಬ ಒಳ್ಳೆಯ ಅಡ್ಮಿನಿಸ್ಟ್ರೇಟರ್ ಆಗ್ತೀನಿ ಅಂತ ನನಗೊಂದು ನಂಬಿಕೆ ಇತ್ತು. ನಮ್ಮ ಫಾದರ್ ಕೂಡ ತುಂಬ ಎಂಕರೇಜ್ ಮಾಡ್ತಿದ್ರು ಆವಾಗ.
ಹ್ಞೂ
ಸೊ ನನಗೆ ಆ ಟ್ರಾನ್ಸಿಷನ್ ಅಂದರೆ ನಾನು ಜಾಬ್ ಮಾಡ್ತಿದ್ದೆ, ದುಡ್ಡು ಮಾಡ್ತಿದ್ದೆ, ಇಲ್ಲಿ ಬಂದ ಮೇಲೆ ನನ್ನ ಸ್ಯಾಲ್ರಿ ಆಲ್ಮೋಸ್ಟ್ ಈಗಿರುವ ಸ್ಯಾಲ್ರಿ ನನ್ನ 2008 salary same.
Okay okay.
So ನಾನು ಆಲ್ಮೋಸ್ಟ್ ಇದು 17 ವರ್ಷ, 17 ವರ್ಷ ಆದ ನಂತರ ನಾನು ಆ ಲೆವೆಲ್ಗೆ ಹೋಗಿದ್ದು ಸ್ಯಾಲ್ರಿ.
ಹ್ಞೂ ಆ ಸ್ಯಾಲ್ರಿ ಪಡ್ಕೋತಿದ್ರಿ. ಓಕೆ.
ಬಟ್ ಯಾವಾಗಲೂ ಆ ಥರ ಅನಿಸ್ಲಿಲ್ಲ ನನಗೆ.
ಹ್ಞೂ
ಯಾಕೆಂದರೆ ನನಗೆ ಇದೇ ಬೇಕು ಅಂತಿತ್ತು. ನಾನು ತುಂಬ ಸಂತೋಷ ಇತ್ತು. ತುಂಬ ರೇರ್ ಆಪರ್ಚುನಿಟಿ ಅಲ್ಲ, ಈ ಎಷ್ಟು ಜನರಿಗೆ ಸಿಕ್ಕತ್ತೆ ಇದು, ಈ ಅವಕಾಶ ಸಿಗಲ್ಲ.
ಹೌದು ಹೌದು ಹೌದು.
ಅಗೇನ್ ಒಳ್ಳೆ ಕ್ಯಾಡರ್, ನಮ್ಮ ಸ್ಟೇಟ್ ಪಕ್ಕದಲ್ಲೇ ಇರೋ ಕ್ಯಾಡರು, ಆಲ್ಮೋಸ್ಟ್ ಸೇಮ್, ನಮ್ಮ ಸೇಮ್ ಕಲ್ಚರ್, ಸೇಮ್ ಭಾಷೆ ಬಿಟ್ಟು ಭಾಷೆ ಕೂಡ ನಮ್ಗೆ ಭಾಳ ಈಸಿಯಾಗಿ ಬರ್ತದೆ.
ಹ್ಞೂ ಹಾಂ, ಆಲ್ಮೋಸ್ಟ್ ಸೇಮ್ ಇದೆ. ಹ್ಞೂ
ಸೊ ನಮಗೆ ಯಾವಾಗಲೂ ಆ ಥರ ರಿಗ್ರೆಟ್ ಅನಿಸ್ಲಿಲ್ಲ.
ಹ್ಞೂ
ಅದು ಬಿಟ್ಟು ಯಾಕೆ ಇಲ್ಲಿ ಬಂದಿದ್ದೀವಿ ಅನ್ನೋದು. ಇನ್ಫ್ಯಾಕ್ಟ್ ತುಂಬ ಸಂತೋಷ ಇದೆ. ಇನ್ನು ಏನಂತಾರೆ, ವರ್ಷ ವರ್ಷಗಳು ಆಗ್ತಾ ಇರೋದು ಇನ್ನೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇದೆ ನನಗೆ.
ಹ್ಞೂ ಹ್ಞೂ ಈ ಸಕ್ಸಸ್ ಅನ್ನೋದು ಗೋಲ್ ಅಲ್ಲ, ಅದು ಜರ್ನಿ ಅನ್ನೋ ಥರ ಜರ್ನಿ ಕಂಟಿನ್ಯೂ ಮಾಡ್ತಿದ್ರಿ.
ತುಂಬ ಚೆನ್ನಾಗಿದೆ ಆ ಜರ್ನಿ. ಯಾ,
ಮತ್ತೆ ಇನ್ನೊಂದು ಸರ್, ಈಗ ಎಲ್ರಿಗೂ ಕೂಡ ಒಂದು ಮಾತಿರುತ್ತೆ, ನಿಮಗೆ ರೋಲ್ ಮಾಡೆಲ್ ಇರ್ತಾರೆ, ನಮ್ಗೆ ಇವ್ರು ಇನ್ಸ್ಪಿರೇಷನ್ ಆದರು. ನಿಮ್ಗೆ ಯಾರು ಸರ್ ತುಂಬ ಇನ್ಸ್ಪೈರ್ ಆಗಿದ್ದು ಅಂತ?
ನಮಗಂತೂ ನಮ್ಮ ಫಾದರ್.
ಫಾದರ್. ಹ್ಞೂ ಹ್ಞೂ
ನಮ್ಮ ಫಾದರ್ ತುಂಬ ಇಷ್ಟ. ಅವರು ಪಾಪ 7 ಇಯರ್ಸ್ ಹಿಂದೆ ತೀರೋಗಿದ್ರು. ಸೊ ನಾನು ASP ಇದ್ದಾಗ ನೋಡಿದ್ರು, ನಾನು SP ಆಗೋದು ನೋಡಲಿಲ್ಲ ಅವರು ಪಾಪ.
ಹ್ಞೂ ಓಕೆ.
ಬಟ್ ಅವರಿಗೆ ತುಂಬ ಇಷ್ಟ ನಾನು ಅಡ್ಮಿನಿಸ್ಟ್ರೇಟರ್ ಆಗಬೇಕು, ಅವ್ರಿಗೆ ತುಂಬ ಇಷ್ಟ ಅಡ್ಮಿನಿಸ್ಟ್ರೇಷನ್.
ಹ್ಮ್ ಹ್ಮ್
ಸೊ ನಾವು ಯಾವಾಗಲೂ ಇದು ಮಾಡ್ತಿದ್ವಿ, ಬೇರೆ ಬೇರೆ ವಿಷಯಗಳು ಏನಾದರೂ ಒಂದು ಸಮಾಜದ ಇದು ಬಗ್ಗೆ ಬಂದರೆ ನಾವು ಮನೆಯಲ್ಲಿ ಕೂಡ ಡಿಸ್ಕಸ್ ಮಾಡ್ತಿದ್ವಿ, ಇದು ಹಿಂಗೆ ಈ ಥರ ಮಾಡು, ಯಾಕೆ ಮಾಡಿದ್ರಿ, ಈ ಥರ ಮಾಡಬೇಕಾಯ್ತು, ಈ ಥರ ಮಾಡಿದ್ರಂದ್ರೆ ಏನು ಅರ್ಥ, ಏನು ಇಂಪ್ಲಿಕೇಶನ್ಸ್ ಏನಿದೆ, ಆ ಥರ ಒಂದು ಒಂದು ಡಿಸ್ಕಷನ್ ಆಗ್ತಿತ್ತು ಮನೆಯಲ್ಲಿ.
ಓಕೆ. ಹ್ಮ್
ಸೊ ಅವರೇ ಇನ್ಸ್ಪಿರೇಷನ್ ನನಗೆ ಇದಾಗಲಿಕ್ಕೆ.
ಇದ್ರ ಜೊತೆಗೆ ಸರ್ ಇನ್ನೊಂದು, IPS ಅಂದರೆ ಅದು ಕೆಲಸ ಅಲ್ಲ, ಅದೊಂದು ಜವಾಬ್ದಾರಿ. ಅದು ಆ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋಕೆ ಎಲ್ಲರೂ ಕೂಡ ತುಂಬಾ ಪ್ರಯತ್ನವನ್ನ ಪಡ್ತಾರೆ, ತುಂಬಾ ಎಫರ್ಟ್ ಹಾಕ್ತಾರೆ. ಶ್ರಮ ಯಾರು ಜಾಸ್ತಿ ಪಟ್ಟರು ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಕೂಡ ತಮ್ಮದೇ ಆದಂಥ ಶ್ರಮ ಹಾಕಿರ್ತಾರೆ. ಆದ್ರೂ ಕೂಡ ಎಕ್ಸಾಮ್ಸ್ ಅನ್ನ ಕ್ರ್ಯಾಕ್ ಮಾಡ್ಲಿಕ್ಕೆ ಆಗಲ್ಲ. ಅಂಥವ್ರಿಗೆ ಏನ್ ಹೇಳ್ತೀರಿ ಸರ್?
ನಾನು ಅಗೇನ್ ಅದೇ ಹೇಳ್ತಾ ಇರೋದು, ಎಕ್ಸಾಮ್ ಅನ್ನೋದು ಏನಂದ್ರೆ ಕರೆಂಟ್ ಸಿಸ್ಟಮಲ್ಲಿ ಅಗೇನ್ ಸಾಧನೆ ಅನ್ನೋದು ಕಂಪಲ್ಸರಿ, ಎಲ್ಲರೂ ಕಷ್ಟಪಡ್ತಾರೆ, ಭಾಳಷ್ಟು ಜನ ಕಷ್ಟಪಡ್ತಾರೆ. ಫೋಕಸ್ಡ್ ಆಗಿ ಕಷ್ಟಪಡೋರು ಅದರಲ್ಲಿ ಕಡಿಮೆ.
ಹ್ಮ್
ಅಂದರೆ ಟೋಟಲ್ 100% ಇದ್ದರೆ ಫೋಕಸ್ ಆಗಿ ಕಷ್ಟಪಡೋರು 50-40% ಇರ್ತಾರೆ. ಆ 40%ಅಲ್ಲಿ ಕೂಡ ಪಾಸ್ ಆಗೋದು 20% ಅನ್ಕೊಳ್ಳಿ. ಸೊ ಬೇರೆ 20% ಯಾರಿದ್ದಾರೆ ಅಂದರೆ ನಿಜವಾಗ್ಲೂ ಎಫರ್ಟ್ ಹಾಕಿ ಅವ್ರು ಬಂದಿಲ್ಲ. ನನ್ನ ಪ್ರಕಾರ ಏನಂದರೆ ಅವ್ರು ಯಾವ ಫೀಲ್ಡ್ ಹೋದ್ರು ಅವರು ಸಕ್ಸಸ್ ಆಗ್ತಾರೆ.
ಹ್ಮ್
ನಿಮಗೆ ಆ ಕ್ವಾಲಿಟೀಸ್ ಇದ್ದರೆ ನೀವು ನಿಜವಾಗ್ಲೂ ಒಂದು ವಿಷಯವನ್ನು ಇಟ್ಕೊಂಡು, ನಾನು ಅದಕ್ಕೆ ಹೇಳಿದೆ, ಇವತ್ತು ನಾಳೆ ಮೀಡಿಯಾ ಇರ್ಬೋದು, ಕನ್ಸ್ಟ್ರಕ್ಷನ್ ಫೀಲ್ಡ್ ಇರ್ಬೋದು, ಬೇರೆ ಎಷ್ಟೋ ಇವೆ, ಹಾಸ್ಪಿಟಾಲಿಟಿ ಇರ್ಬೋದು, ತುಂಬ ಫೀಲ್ಡ್ಸ್ ಇವೆ. ಈಗ ಈವೆಂಟ್ ಮ್ಯಾನೇಜರ್ಸ್ ಅಂತಿದ್ದಾರೆ. ಸೊ ಪ್ರತಿಯೊಬ್ಬರಿಗೆ ಅವರು ಒಂದು ವಿಷಯವನ್ನು ಇಟ್ಕೊಂಡು ಸ್ವಲ್ಪ ಡೆಡಿಕೇಟೆಡ್ ಆಗಿ ಕೆಲವು ವರ್ಷಗಳು ಅದರ ಮೇಲೆ ಫೋಕಸ್ ಮಾಡಿದರೆ ತುಂಬ ಸಕ್ಸಸ್ ಆಗ್ತಾ ಇದೆ.
ಹ್ಮ್
ಓನ್ಲಿ ಸಿವಿಲ್ ಸರ್ವಿಸಸ್, ಈಗ ಒಂದು ಸಮಾಜ ಅನ್ನೋದು ಓನ್ಲಿ ಸಿವಿಲ್ ಸರ್ವಿಸಸ್ ಮೇಲೆ ನಡೆಯಲ್ಲ.
ಹೌದು.
ಸಿವಿಲ್ ಸರ್ವಿಸಸ್ ಸಮಾಜ ಇದ್ದರೆ ಸಿವಿಲ್ ಸರ್ವಿಸಸ್ ಇರ್ತಾರೆ, ಸಮಾಜದ ಮೇಲೆ ಇಲ್ಲ.
ಹ್ಮ್
ನಾವು ಸಮಾಜದಲ್ಲಿ ಭಾಗ, ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಈವನ್ ಪೌರಕಾರ್ಮಿಕರು ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ಎಲ್ಲರ ನಡುವೆ ನಾವಿದ್ದೀವಿ. ಸೊ ನನ್ನ ಪ್ರಕಾರ ಅಫ್ಕೋರ್ಸ್ ಎಕ್ಸಾಮ್ ಬಂದಿಲ್ಲ ಅಂದರೆ ಡಿಸ್ಹಾರ್ಟನ್ ಆಗ್ತೀವಿ, ತುಂಬ ದುಃಖ ಆಗತ್ತೆ, ಅದೆಲ್ಲ ಇದೆ.
ಹ್ಮ್
ಆದರೂ ನನ್ನ ಪ್ರಕಾರ ಏನಂದರೆ that is not the end of the journey.
ಹ್ಮ್ ಹ್ಮ್
ಯಾವಾಗಲೂ ಇಲ್ಲ, ಯಾವಾಗಲೂ ಎಕ್ಸಾಮ್ಸ್ ಅನ್ನೋದು ಒಂದು ಏನು very small part of our life.
ಹ್ಮ್
ಅದಾಗಲಿಲ್ಲ ಅಂದರೆ ಕೂಡ ತುಂಬ ಸಕ್ಸಸ್ ಆಗೋರಿದ್ದಾರೆ.
ಮತ್ತೆ ಇನ್ನೊಂದೇನಾಗುತ್ತೆ ಅಂದ್ರೆ, ಎಕ್ಸಾಮ್ಸ್ ಎಲ್ಲ ಕ್ರ್ಯಾಕ್ ಮಾಡಿರ್ತಾರೆ, ಇಂಟರ್ವ್ಯೂ ಅಂತ ಬರುತ್ತೆ, ಅಲ್ಲಿ ಬೋರ್ಡ್ ಇರುತ್ತೆ. ಆ ಬೋರ್ಡ್ ಹತ್ರ ಬಂದಿದ ತಕ್ಷಣ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬಂದ್ಬಿಡುತ್ತೆ, ಭಯ ಶುರುವಾಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದ್ರು, ನೀವು ಯಾವ ರೀತಿಯಾಗಿ ವರ್ಕ್ ಮಾಡಿದ್ರಿ ಅಂತ?
ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಭಯಪಟ್ಟಿದ್ದೀನಿ, ಎಲ್ಲರೂ ಭಯಪಡ್ತಾರೆ.
ಹ್ಮ್ ಹ್ಮ್
ಇಂಟರ್ವ್ಯೂ ನಾನು ಭಾಳ ಕಾನ್ಫಿಡೆಂಟ್ ಆಗಿ ನಾನು ಹೋಗಿ ಇಂಟರ್ವ್ಯೂ ಎಲ್ಲ ಕ್ರ್ಯಾಕ್ ಮಾಡಿದ ಅನ್ನೋದು ಸುಳ್ಳು, ಯಾರು ಮಾಡಲ್ಲ, ಎಲ್ಲರಿಗೂ ಭಯ ಆಗತ್ತೆ.
ತುಂಬಾ ಸ್ಟ್ರಾಂಗ್ ಆಗಿ ಸಾಧ್ಯ ಆಯ್ತಾ? ಹಾಗಲ್ಲ. ಹ್ಮ್
ಯಾಕೆಂದರೆ ನೀವು ಎಷ್ಟ ಟೋಟಲ್ 1 ಇಯರ್ ಎಲ್ಲ ಓದ್ಕೊಂಡು ನೀವು ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ ಒಂದು ಹಾಲಲ್ಲಿ.
ಹ್ಮ್
ನೀವು ಅದು ಒಂದು 10th 12th pass fail ಏನು ಎಕ್ಸಾಮ್ ಇದೆಯಲ್ಲ, ಅದು ಹಿಂದಿ ಸಿನಿಮಾ, ಅದರಲ್ಲಿ ತೋರಿಸ್ತಾರೆ, ಕರೆಕ್ಟ್ ಇಂಟರ್ವ್ಯೂ ತೋರಿಸ್ತಾರೆ.
ಹ್ಮ್ ಹ್ಮ್
ಫಸ್ಟೊಂದು ಹಾಲಲ್ಲಿ ಕೂಡಿಸ್ತಾರೆ, ಆಮೇಲೆ ಆ ಇಂಟರ್ವ್ಯೂ ಹತ್ತಿರ ಒಂದು ಸ್ಟೂಲ್ ಚೈರ್ ಇರ್ತದೆ, ಆ ಚೈರ್ ಡೋರ್ ಹತ್ತಿರ ನಿಲ್ಲಿಸ್ತು. ಆ ಟೈಮಲ್ಲಿ ಎಲ್ಲರಿಗೂ ಭಯ ಆಗತ್ತೆ, ಪ್ರತಿಯೊಬ್ಬರಿಗೆ ಭಯ ಆಗತ್ತೆ.
ಹ್ಞೂ
ಭಯ ಆಗ್ಲಿಲ್ಲ ಅಂತ ಸುಳ್ಳು ಹೇಳ್ತಾ ಇದ್ರಂತ ಅಷ್ಟೇ.
ಹ್ಞೂ
ಸೊ ಬಟ್ ಭಯ ಆಗತ್ತೆ. ಅಟ್ the same time ಏನಂದ್ರೆ, ಆ ಭಯ ನೀವು ಆ ಕಾರ್ನರ್ ಮಾಡ್ತಾರೆ ನಿಮ್ಮನ್ನು, ಪ್ರಶ್ನೆಗಳು ಸ್ವಲ್ಪ ಕಾಂಪ್ಲಿಕೇಟ್. ನಾ ಇದ್ದಾಗ ತೆಲಂಗಾಣ ಸ್ಟೇಟ್ ಬೇಕಾ ಅಂತ ಕೇಳಿದ್ರು. ಸೊ ತೆಲಂಗಾಣ, ನಾನು ತೆಲಂಗಾಣ ಇರೋದ್ರಿಂದ ನಾನು ಸ್ವಲ್ಪ ಭಾವುಕವಾಗಿದ್ದೀನಿ.
ಹ್ಞೂ
ಸೊ ತೆಲಂಗಾಣ ಬೇಕೇ ಬೇಕು ಅನ್ನೋದು ನನಗೆ ಅರ್ಥ ಆಗ್ತಾ ಇದೆ. ಅವರು ಸ್ವಲ್ಪ ನನಗೆ ಕಾರ್ನರ್ ಮಾಡ್ತಾ ಇದ್ದಾರೆ, ಮೇ ಬಿ ಅದಕ್ಕೆ ನಾನು ಸ್ವಲ್ಪ ಕಡಿಮೆ ಕೂಡ ಬಂತು ಇಂಟರ್ವ್ಯೂ ಅಲ್ಲಿ. ಸೊ ನನಗೆ ಅರ್ಥ ಆಗ್ತಿತ್ತು, ಅವರು ನನ್ನ ಸ್ವಲ್ಪ ಬೇಕಂತ ಅವರು ನಮ್ಮನ್ನ ಇಮೋಷನಲ್ ಆಗಿ ಕಾರ್ನರ್ ಮಾಡ್ತಾ ಇದ್ದಾರೆ.
ಹ್ಞೂ ಎಮೋಷ್ನಲ್ ಆಗಿ.
ಅಂದ್ರೆ ಆ ಇಮೋಷನಲ್ ನಾನು ಏನಾದರೂ ತಪ್ಪು ಮಾತುಗಳು ಮಾತಾಡ್ತೀನಿ ಅಥವಾ ಸಮಥಿಂಗ್ ಇದು ಮಾಡ್ತೀನಿ ಅಂತ ಸ್ವಲ್ಪ ಎಮೋಷನಲ್ ಆಗಿದ್ದೀನಿ. But at the same time ಸ್ವಲ್ಪ ರಿಯಲೈಸ್ ಕೂಡ ಆಗಿದ್ದೀನಿ. ಸೊ ಇವರು ಹಿಂಗೆ ಕೊಡ್ತಾ ಇದ್ದಾರೆ ಅಂದ್ರೆ ಆಬ್ಜೆಕ್ಟಿವ್ ಆಗಿ ನಾವು ನೋಡಬೇಕು ಅಂತ.
ಹ್ಞೂ
ಸೊ ಆ ಥರ ಇದು ಮಾಡ್ತಾರೆ. ತುಂಬ ಒಳ್ಳೆ ಕ್ವಶನ್ಸ್ ಕೇಳಿದ್ರು. ನಕ್ಸಲಿಸಮ್ ಬಗ್ಗೆ ಕೇಳಿದ್ರು. ವರಂಗಲ್ ಇರೋದ್ರಿಂದ ನಕ್ಸಲಿಸಮ್ ಏನು ಕಾರಣ, ನಕ್ಸಲಿಸಮ್ ಹೋಗಿದೆಯಾ ಇದೆಯಾ, ಏನು ಅದ್ರ ಬಗ್ಗೆ ಕೇಳಿದರು.
ಹ್ಞೂ ಹ್ಞೂ
ಪರ್ಸನಲ್ ಆಗಿ ಕಂಪ್ಯೂಟರ್ ಸೈನ್ಸ್ ಬಗ್ಗೆ ಕೆಲವು ವಿಷಯಗಳು ಕೇಳಿದರು.
ಹ್ಞೂ
ಕಂಪ್ಯೂಟರ್ ಸೇಮ್ ನೀವು ಕೇಳಿದಂಗೆ ಕಂಪ್ಯೂಟರ್ ಸೈನ್ಸ್ ಇದು ಕಷ್ಟ ಜಾಬ್ ಮಾಡಿ ಇಲ್ಲಿ ಯಾಕೆ ಬರ್ತಾರೆ ನೀವು, ಅಷ್ಟು ದುಡ್ಡೆಲ್ಲ ಬಿಟ್ಕೊಂಡು ನೀವು ಈ ಕಡೆ ಯಾಕೆ ಬರ್ತಾ ಇದ್ದಾರೆ, ಸೊ ಆ ಥರ ಕ್ವಶನ್ಸ್ ಕೇಳಿದ್ದಾರೆ.
ಯಾಕೆ ಬಂದರೆ? ಹಾಂ. ಹ್ಞೂ ಹ್ಞೂ
ತುಂಬ ಚೆನ್ನಾಗಿತ್ತು. ಬಟ್ ಟೆನ್ಷನ್ ಅಂತೂ ಇರೇ ಇರುತ್ತದೆ, ಎಲ್ಲರಿಗೂ ಇರುತ್ತದೆ.
ಟೆನ್ಷನ್ ಇದ್ದೇ ಇರುತ್ತೆ. ಇದೆಲ್ಲ ಆಗುತ್ತೆ, ಟ್ರೈನಿಂಗ್ ಆಗುತ್ತೆ. ಅದಾದ ನಂತರ ಮೊದಲ ಪೋಸ್ಟಿಂಗ್ ಹೇಗಿತ್ತು ಸರ್?
ಮೊದಲ ಪೋಸ್ಟಿಂಗ್ ನಂದು ASP Surapura, Yadgir ಜಿಲ್ಲೆ.
ಹ್ಞೂ ಚಾಲೆಂಜಿಂಗ್ ಕೇಸ್ ಏನಾದರೂ ಇದೆಯಾ ಆಗ ನೆನಪಿಸ್ಕೊಳ್ಳುವಂಥದ್ದು?
ತುಂಬ ಇತ್ತು, ತುಂಬ ಒಳ್ಳೆ ಕೇಸಸ್. ನಮ್ಮ ಟೀಮ್ ಚೆನ್ನಾಗಿ ಮಾಡಿದರು ಕೆಲವು ಕೇಸಸ್. ಒಂದು ಪಾಪುದು ಒಂದು 3 years ಪಾಪುದು ಒಂದು ಕೊಲೆ ಆಗತ್ತೆ.
ಹ್ಞೂ
ಕೊಲೆ ಮಾಡಿ, ಸೊ ಬೇಸಿಕಲಿ ಅವ್ರ ತಂದೆ ಜೊತೆ ಇರಲ್ಲ, ತಾಯಿ ಒಬ್ಬರೇ ಇರ್ತಾರೆ, ತಂದೆ ಬೇರೆ, ಅಂದರೆ ಬಿಟ್ಟು ಬೇರೆ ಕಡೆ ಇರ್ತಾರೆ. ಅಂದರೆ ಅವರು ಜೊತೆಗೆ ಇರಲ್ಲ, ಪತ್ನಿ ಹಸ್ಬೆಂಡ್ ವೈಫು ಜೊತೆ ಇರಲ್ಲ, ಅವ್ರು ಬೇರೆ ಕಡೆ ಇರ್ತಾರೆ. ಅವರು ಒಂದು ರಾತ್ರಿ ಬಂದು ಕೊಲೆ ಮಾಡಿ ಪಾಪುನು ಅಲ್ಲಿ ಹಾಕಿ ಹೋಗ್ತಾರೆ. ನಾವು ಬೇಸಿಕಲಿ ಬೇರೆಯವ್ರನ್ನ ಫಸ್ಟ್ ಸಸ್ಪೆಕ್ಟ್ ಮಾಡಿದ್ದೆ, ಅಂದರೆ ಅವ್ರ ಫ್ಯಾಮಿಲಿ ಮೆಂಬರ್, ಅಂದರೆ ಹಸ್ಬೆಂಡ್ ಫ್ಯಾಮಿಲಿ ಮೆಂಬರ್ ಯಾರಾದರೂ ಮಾಡಿದ್ರ ಅನ್ನೋದು ಸ್ವಲ್ಪ ಇದು ಮಾಡಿದ್ದೆ.
ಹ್ಞೂ
ಬಟ್ ಹಸ್ಬೆಂಡೇ ಮಾಡಿದ್ರ ಅನ್ನೋದು ನಮಗೆ, ಯಾಕೆಂದ್ರೆ ಅವ್ರ ಕಾಂಟ್ಯಾಕ್ಟೇ ಇಲ್ಲ, ಅವ್ರು ಎಲ್ಲಿರೋದು ಗೊತ್ತಿರಲಿಲ್ಲ.
ಓಕೆ.
ಸೊ ಆದಮೇಲೆ ನಾವು ಸ್ವಲ್ಪ ಒಂದು ಕ್ಯಾಮ್ರಾ ಫೀಡ್ ಸಿಕ್ಕಿತ್ತು.
ಹ್ಞೂ
ಅವರು ಕೂಡ ತುಂಬ ಕ್ಲೆವರ್ ಆಗಿ ಅವ್ರ ಮೊಬೈಲ್ ಏನು ಯೂಸ್ ಮಾಡಲಿಲ್ಲ. ಅವರು ಫ್ರೆಂಡ್ಸ್ ಜೊತೆ ಬಿಜಾಪುರಕ್ಕೆ ಬಂದು ಅಲ್ಲಿಂದ ಬಂದರು, ಡೈರೆಕ್ಟ್ ಬಂದಿಲ್ಲ.
ಹ್ಞೂ
ಸೊ ಅಲ್ಲಿ ನಾರಾಯಣಪುರ ಹತ್ತಿರ ಒಂದು ಊರು.
ಹ್ಞೂ
ಸೊ ಅದು ರಾತ್ರಿ ಒಂದು ಫುಟೇಜ್ ಬರುತ್ತೆ, ಅದು ಪ್ರಕಾರ ನಾವು ಅವ್ರ ಫ್ರೆಂಡ್ ಯಾರೋ ಕಾಣ್ತಾರೆ, ಅಲ್ಲಿಂದ ಟ್ರೇಸ್ ಮಾಡಿ ನಾವು ಟ್ರ್ಯಾಕ್ ಮಾಡಿದ್ವಿ.
ಹ್ಞೂ
ತುಂಬ ಚೆನ್ನಾಗಿ ಒಳ್ಳೆ ಕೇಸು ಆಗಿತ್ತು. ಮೂರ್ನಾಲ್ಕು ಒಳ್ಳೆ ಈ ಥರ ಮರ್ಡರ್ ಕೇಸಸ್ ಇತ್ತು.
ಹ್ಞೂ ತುಂಬ ಹಾರಬಲ್ ಅನಿಸಿದ್ದು, ಹಾರ್ಟ್ ಟಚಿಂಗ್?
ಅದೇ ನನಗೆ ಪಾಪುದೇ ತುಂಬ ಹಾರ್ಟ್ ಟಚಿಂಗ್ ಅನಿಸಿತ್ತು ನನಗೆ.
ಹ್ಞೂ
ಯಾಕೆಂದರೆ 3 ಇಯರ್ಸ್ ಮಗುನು, ಅವರ ಸ್ವಂತ ಮಗುನು, ಹೆಣ್ಮಗುನು ಕೊಲೆ ಮಾಡಿದ್ದು ಅಂತೆ. ಅಂದರೆ ಸ್ವಲ್ಪ ಅದು ತುಂಬ ಇದಿತ್ತು. Then ಅದೇ ರೀತಿಯ ಒಂದು ಅನಾಥ ಶವ ಇತ್ತು, ಅನ್ನೋನ್ ಡೆಡ್ ಬಾಡಿ.
ಹ್ಞೂ ಹ್ಞೂ
ತುಂಬ ವರ್ಕ್ ಮಾಡಿದ್ವಿ, ಏನೂ ಸಿಗಲಿಲ್ಲ.
ಹ್ಞೂ
ಲಾಸ್ಟ್ಗೆ ಅವ್ರ ಮನೆಯವರೇ ಕೊಲೆ ಮಾಡಿಸಿದ್ರು, ಅವರ ವೈಫೇ ಕೊಲೆ ಮಾಡಿಸಿದ್ರು.
ಓಕೆ. ಹ್ಞೂ
ವೈಫು ಮತ್ತು ಅವ್ರ ಅಳಿಯ ಸೇರಿ ಕೊಲೆ ಮಾಡೋದು. ಅವರು ಹಾಗೆ, ಅವರು ಸಿಕ್ಕಲಿಲ್ಲ ನಮಗೆ. ಅವರು ಆಲ್ಮೋಸ್ಟ್ ತಿಂಗಳು ಬೆಂಗಳೂರಲ್ಲಿದ್ದರು, ಇಲ್ಲಿ ಕ್ಯಾಂಪ್ ಮಾಡಿದರು ಇನ್ವೆಸ್ಟಿಗೇಷನ್ ಪರ್ಪಸ್ಗೆ.
ಹ್ಞೂ
ಅವರೊಂದು ಫಿಶ್ ಟ್ರಕ್, ಫಿಶ್ ಬಿಸ್ನೆಸ್ಸಲ್ಲಿ ಡ್ರೈವರ್, ಮ್ಯಾಂಗ್ಳೂರ್ ಟು ಬ್ಯಾಂಗ್ಳೂರು ಓಡಾಡ್ತಿದ್ರು.
ಹ್ಞೂ ಹ್ಞೂ
ಅದೊಂದು ಕ್ಲೂ ಸಿಕ್ಕಿತ್ತು ನಮಗೆ, ಎಲ್ಲೋ ಡ್ರೈವರ್ ಇದ್ದರು ಫಿಶ್ ಇದರಲ್ಲಿ ಅಂತ. ಸೊ ಹುಡ್ಕಾಡಿ ಅದರಿಂದ ಟ್ರ್ಯಾಕ್ ಮಾಡಿದ್ವಿ. ಒಳ್ಳೆ ಇನ್ವೆಸ್ಟಿಗೇಷನ್ ಅದು ಕೂಡ. ಆಲ್ಮೋಸ್ಟ್ 2 months investigation ಮಾಡಿದ್ವಿ, ತುಂಬ ಚೆನ್ನಾಗಿ. ಪಾರ್ಥೀಸ್ ಅಂತಿದ್ರು, ಪಾರ್ಥೀಸ್ ಅಂತ ಅಲ್ಲಿ ಕ್ರಿಮಿನಲ್ ಟ್ರೈಬ್ಸ್ ಆ ಭಾಗದಲ್ಲಿ ಜಾಸ್ತಿ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಪಾರ್ಥೀಸ್ದ್ರಲ್ಲಿ ಕೂಡ ಹಾಗೆ. ಸೊ ಪಾರ್ಥೀಸ್ ಕಮ್ಯುನಿಟಿ ಏನಂದರೆ ತುಂಬ ಡೆಕಾಯಿಟಿ ಅದು ಇದು ಜಾಸ್ತಿ ಇರ್ತದೆ ಅವ್ರದ್ದು.
ಹ್ಞೂ
ಅವ್ರದ್ದಲ್ಲಿ ಕೂಡ ಒಂದು
ಅಂದರೆ ನಾವು ಈ ಕಾಕಿ ಫಿಲಿಮಲ್ಲಿ ನೋಡ್ತೀವಲ್ಲ ಒಂದು ಅದೇ ಥರ ಕಂಪ್ಲೀಟ್.
ಅದೇ ಥರ. ಬಟ್ ಅದು ಇಲ್ಲಿ ನಮ್ಮ ನೀವು ಉತ್ತರ ಕರ್ನಾಟಕ ತುಂಬ ಇದ್ದಾರೆ.
ಕರ್ನಾಟಕದಲ್ಲೂ ಇದ್ರಾ ಸರ್ ಆ ಥರ?
ಉತ್ತರ ಕರ್ನಾಟಕ ನೀವು ಹೋದರೆ ನಿಮಗೆ ಬಿಜಾಪುರ, ಬಾಗಲಕೋಟೆ, ಗದಗು, ಹಾವೇರಿ, ಗುಲ್ಬರ್ಗ, ಯಾದಗಿರಿ, ಬೀದರು, ಇಲ್ಲೆಲ್ಲ ತುಂಬ ಕೇಸಸ್ ಇದೆ ಅವ್ರ ಮೇಲೆ.
ಹ್ಞೂ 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 ಆ ಥರ ಕೇಸಸ್.
ಸೊ 400-500 ಕೇಸಸ್ ಇರ್ತವೆ ನಿಮಗೆ ಟೋಟಲ್.
ಓಕೆ. ಹ್ಞೂ
ತುಂಬ ಅಂದರೆ ಅವರು ನೊಮ್ಯಾಡ್ಸ್ ಥರ, ಅಂದರೆ ಒಂದು ಕಡೆ ಇರಲ್ಲ, ತಂಡಗಳು ತಂಡಗಳು ಬೇರೆ ಬೇರೆ ಮೂವ್ ಆಗ್ತಾ ಇರ್ತವೆ.
ಹ್ಞೂ
ಯಾವುದೋ ಒಂದು ಗುಡ್ಡದಲ್ಲಿ ಇರ್ತಾರೆ.
ಹ್ಞೂ
ತುಂಬ ಬಂದು ಎಲ್ಲ ಗೋಲ್ಡು ಅದು ಇದೆಲ್ಲ ಕಚ್ಕೊಂಡು ಹೋಗ್ತಾರೆ. ಮತ್ತು ಸ್ವಲ್ಪ ಟೆರರೈಸ್ ಮಾಡ್ತಾರೆ ಎಲ್ಲರನ್ನೂ, ಚಾಕು ಗೀಕು ತೋರಿಸಿ ತೋರಿಸಿ ಅದು ಇದು.
ಹ್ಞೂ
ಫಸ್ಟು ನಾನು ಚಾರ್ಜ್ ತೊಗೊಂಡು ನೆಕ್ಸ್ಟ್ ಡೇ ನಾನು ಅವ್ರದ್ದು ಹೈಡೌಟ್ ಇತ್ತು, ಅಲ್ಲಿ ಹೋಗಿ ನಾವು ಇದು ರೈಡ್ ಮಾಡ್ತೀವಿ ಅವರ ಇದರ ಮೇಲೆ ಸರ್ಚ್ ಅವ್ರನ್ನ ಇಟ್ಕೋಬೇಕು ಅಂತ.
ಹ್ಞೂ
ಬಟ್ ತುಂಬ ಫಾಸ್ಟಾಗಿ ಓಡ್ತಾರೆ ಅವರು.
ಹಾಂ
ನಮಗೆ ಅವ್ರು ಚಪ್ಪಲ್ ಕೂಡ ಹಾಕಲ್ಲ, ಅದೇ ಕಲ್ಲುಗಳ ಮೇಲೇ ಓಡ್ತಾ ಇರ್ತಾರೆ.
ಹಾಂ ಹ್ಞೂ
ತುಂಬ ಫಾಸ್ಟ್ ಓಡ್ತಾರೆ. ನಾವು ಒಂದು ಗುಡ್ಡ ಎಕ್ಕಿ ಇದು ಮಾಡಿ ಒಳಗಡೆ ಅವರು 2-3 ಗುಡ್ಡಗಳು ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ ತುಂಬ ಫಾಸ್ಟ್.
ತುಂಬ ಫಾಸ್ಟ್, ತುಂಬ ಫಾಸ್ಟ್. ಮತ್ತೆ ಕಲ್ಲುಗಳಿಂದ ಎಲ್ಲ ಕಲ್ಲುಗಳು ಹಾಕ್ತಾ ಇರ್ತಾರೆ ಮೇಲೆ.
ಹ್ಞೂ
ಸೊ ಫಸ್ಟ್ ಸೆಕೆಂಡ್ ದಿನನೇ ಅದು ರೈಡ್ ಮಾಡಿಸಿದ್ದೆ ನಾನು ಫಸ್ಟ್ ಅಲ್ಲಿಂದ.
ಹ್ಞೂ
ಅದಾದಮೇಲೆ ಅವರ ಇದರಲ್ಲೇ ಒಂದು ಇನ್ಫಾರ್ಮರ್ ಥರ ಹಾಕಿ ಒಂದು ಮರ್ಡರ್ ಆಗತ್ತೆ.
ಹ್ಮ್ ಹ್ಮ್
ಆ ಮರ್ಡರ್ ಆಗ ಆಮೇಲೆ ಮಹಾರಾಷ್ಟ್ರಕ್ಕೆ ಹೋಗಿ ಅವರನ್ನು ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಅದು ಕೂಡ ಒಳ್ಳೆ ಕೇಸು, ಆಲ್ಮೋಸ್ಟ್ ತುಂಬ ಒಳ್ಳೆ ಕೇಸು ಅದು.
ಹ್ಮ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹ್ಮ್
ಆಲ್ಮೋಸ್ಟ್ ಅವರು 3-4 ಲ್ಯಾಂಗ್ವೇಜಸ್ ಮಾತಾಡ್ತಾರೆ.
ಓಕೆ.
ಮರಾಠಿ ಮಾತಾಡ್ತಾರೆ, ತೆಲುಗು ಮಾತಾಡ್ತಾರೆ, ಕನ್ನಡ ಮಾತಾಡ್ತಾರೆ, ಹಿಂದಿ ಮಾತಾಡ್ತಾರೆ.
ಹ್ಮ್
ಅವ್ರದ್ದೊಂದು ಡೈಲೆಕ್ಟ್ ಇದೆ, ಅದು ಮಾತಾಡ್ತಾರೆ.
ಹ್ಮ್ ಅವ್ರ ಲ್ಯಾಂಗ್ವೇಜ್ ಒಂದಿದೆ.
ಅವ್ರದ್ದೊಂದು ಡೈಲೆಕ್ಟ್ ಇದೆ.
ಹ್ಮ್ ಡೈಲಾಗ್. ಓಕೆ.
ಅದು ತುಂಬ ಇಂಟ್ರೆಸ್ಟಿಂಗ್ ಇದು.
ಹ್ಮ್
ಭಾಳಷ್ಟು ಒಂದು ಡಿಸ್ಟ್ರಿಕ್ಟಲ್ಲಿ ನಿಮಗೆ 200-300 ಕೇಸಸ್ ಇರುತ್ತೆ ಅವ್ರ ಮೇಲೆ
ಓಕೆ. ಅಲ್ಲಾದ ನಂತರ ಮಂಡ್ಯನ ಸರ್?
ನಾರ್ತ್ ಕರ್ನಾಟಕದಲ್ಲಿ.
ಅದಾದ ನಂತರ ಮಂಡ್ಯ ಅಂತ ಹೇಳಿದ್ರೆ ನಿಮ್ಮ ಟೈಮಲ್ಲೇ ಲೋಕಸಭಾ ಎಲೆಕ್ಷನ್ ಬಂದಿದ್ದು, ಇಡೀ ದೇಶ ನೋಡ್ತಾ ಇತ್ತು ಲೋಕಸಭಾ ಎಲೆಕ್ಷನ್.
ಅದಾದ ನಂತರ ಮಂಡ್ಯ ಫಸ್ಟ್. ಹೌದು ಹೌದು
ನಿಖಿಲ್ ಕುಮಾರಸ್ವಾಮಿ ಒಂದ್ ಕಡೆ, ಸುಮಲತಾ ಅವರು ಒಂದ್ ಕಡೆ, ಇದರ ನಡುವೆ ಅಂಬರೀಶ್ ಅವರ ಡೆತ್ ಕೂಡ ಆಗಿತ್ತು.
ಹೌದು
ಯಾಕೆ ಇದನ್ನ ಕೇಳ್ತಾ ಇದ್ದೀನಿ ಅಂದ್ರೆ, ಇತ್ತೀಚೆಗೆ ಈ ವರ್ಷದಲ್ಲಿ ಕಾಲ್ ತುಳಿತ ಜಾಸ್ತಿ ಆಯ್ತು ಸರ್. ಬೆಂಗಳೂರಲ್ಲೂ ಕೂಡ ಆಯ್ತು, ಕೆರೂರಲ್ಲಿ ಆಗ್ತಾ ಇದೆ.
ಹೌದು
ಮತ್ತೆ ಈ ಕಾಲ್ ತುಳಿತ ಅಂತ ಬಂದ್ರೆ ತುಂಬಾ ಜನರು ಜಾಸ್ತಿ ಬಂದ್ರು, ಇದರಿಂದ ಆಯ್ತು ಅಂತ ಒಂದು ಗೊತ್ತಾಗ್ತಾ ಇದೆ.
ಹೌದು.
ನೀವು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಎರಡು ಕಡೆನೂ ಜನರು ಬರ್ತಾ ಇದ್ರು. ಅದಾದ ನಂತರ ಅಂಬರೀಶ್ ಅವರ ಕಂಪ್ಲೀಟ್ ಆಗಿ ಅಂತ್ಯಕ್ರಿಯೆ ಆಗಿರ್ಬೋದು, ಅದೆಲ್ಲವನ್ನು ಮಾಡುವ ಕೂಡ ತುಂಬಾ ಜನ ಬರ್ತಾ ಇದ್ರು. ಯಾವ ರೀತಿಯಾಗಿ ನಿಭಾಯಿಸಿದ್ರಿ ಸರ್ ಅದನ್ನ ಅಂತ?
ಅಂಬರೀಷ್ ಅವರು ತೀರೋದಾಗ ಅದೇ ವಾರದಲ್ಲಿ 3 ಇನ್ಸಿಡೆಂಟ್ಸ್ ಆಗತ್ತೆ.
ಹ್ಮ್ ಹ್ಮ್
ಒಂದು ಅಲ್ಲಿ ಮದ್ದೂರ್ ಹತ್ರ ಒಂದು ಶುಗರ್ ಫ್ಯಾಕ್ಟ್ರಿದು ಬಾಯ್ಲರ್ ಬ್ಲಾಸ್ಟ್ ಆಗತ್ತೆ.
ಹ್ಮ್
ಸೊ ಅದರಿಂದ ಎಲ್ಲ ಕೆಮಿಕಲ್ ಎಲ್ಲ ಈ ಕಾವೇರಿ ಇದಕ್ಕೆ drinking water, Bangalore drinking water ಸೇರತ್ತೆ ಅಂತ ತುಂಬ ಇದಿತ್ತು.
ನೀರಿಗೆ ಹೋಗ್ತಿತ್ತು. ಹ್ಮ್
ಸೊ ಅವ್ರ ಫೈರ್ ಫೈಟಿಂಗ್ ಹೋಗಿ ನಾವೆಲ್ಲ ಸ್ಯಾಂಡ್ ಬ್ಯಾಗ್ಸ್ ಎಲ್ಲ ಹಾಕಿ ಅದನ್ನು ನಿಲ್ಲಿಸಿ, ಸ್ವಲ್ಪ ರೈತರು ಪ್ರೊಟೆಸ್ಟ್ ಮಾಡ್ತಿದ್ರು, ಅವ್ರ ಜೊತೆ ಎಲ್ಲ ಕಂಟ್ರೋಲ್ ಮಾಡಿ ನಾವು ಬಂದ ಕೂಡಲೇ ನೆಕ್ಸ್ಟ್ ಡೇ ಸ್ಕೂಲ್ ಪಾಪ ಒಂದು ಬಸ್ಸಲ್ಲಿ ಪಾಂಡವಪುರ ಹತ್ರ ಒಂದು ಬಸ್ಸು ಕೆನಾಲಲ್ಲಿ ಬಿದ್ದು, ನಾಲೆದಲ್ಲಿ ಬಿದ್ದು ಒಂದು 25 ಮೆಂಬರ್ಸ್ ಏನೋ ತೀರೋಗ್ತಾರೆ ಮಕ್ಕಳು.
ಹ್ಮ್ ನಾಲ್ಕು ಬಿದ್ದೋಗು. ಹ್ಮ್ ಹ್ಮ್
ಅದು ತುಂಬ ಅಂದರೆ ಏನಂದ್ರೆ ತುಂಬ ಇದರ ದುಃಖದಲ್ಲಿರ್ತಾರೆ ಪೇರೆಂಟ್ಸು. ಅದೇ ಸೇಮ್ ಟೈಮ್ ನಮ್ಮ ಪ್ರೊಸೀಜರ್ಸ್ ಪೋಸ್ಟ್ ಮಾರ್ಟಮು ಅದೇ ಎಲ್ಲ. ಸೊ ನಮ್ಮ ಸೀನಿಯರ್ಸ್ ಗೈಡೆನ್ಸಲ್ಲಿ ನಾವು ಅಲ್ಲೇ ಪೋಸ್ಟ್ ಮಾರ್ಟಮ್ ಒಂದು ಟೆಂಟ್ ಥರ ಹಾಕಿ ಅಲ್ಲೇ ಪೋಸ್ಟ್ ಮಾರ್ಟಮ್ ಸ್ಪಾಟಲ್ಲೇ ಡಾಕ್ಟರ್ಸ್ನೆಲ್ಲ ಕರೆದು, ಟೀಮ್ಸ್ ಎಲ್ಲ ಕರೆದು ಅಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇ ಹ್ಯಾಂಡ್ ಓವರ್ ಮಾಡಿ.
ಸ್ಪಾಟಲ್ಲೇ ಮಾಡಿದ್ದು. ಹ್ಮ್ ಹ್ಮ್
ಸೊ ಅದಾದ ನಂತರ ನೆಕ್ಸ್ಟ್ ಒನ್ ಡೇ ಗ್ಯಾಪ್ ಆದ ನಂತರ ಈ ನ್ಯೂಸ್ ಬರುತ್ತೆ, ಅಂಬರೀಷ್ ಅವರು ತೀರೋಗಿದ್ರು ಅಂತ.
ಹ್ಮ್ ಹೌದು.
ಸೊ ಮೇಯ್ನಾಗಿ ನಮಗೆ ಕ್ರೌಡ್ ಕಂಟ್ರೋಲು ಅಗೇನ್ ನೀವು ಹೇಳ್ದಂಗೆ ಇತ್ತೀಚೆಗೆ ತುಂಬ ಪ್ರಾಬ್ಲಮ್ ಆಗಿದೆ ಕ್ರೌಡ್ ಕಂಟ್ರೋಲು. ಅಂದರೆ ಈಗ ಫ್ಯೂಚರ್ ನನ್ನ ಪ್ರಕಾರ ಭವಿಷ್ಯದಲ್ಲಿ ಯಾವ ದೊಡ್ಡ ಈವೆಂಟ್ ಇದ್ದರೂ ಕೂಡ ಪೊಲೀಸ್ನವರು ತುಂಬ ಕ್ಲೀನಾಗಿ ವರ್ಕ್ ಮಾಡಿ ಬ್ಯಾರಿಕೇಡ್ಸ್ ಎಲ್ಲ ಹಾಕಿದ ನಂತರ ಪರ್ಮಿಷನ್ ಕೊಡಬೇಕು.
ಪ್ಲ್ಯಾನ್ ಹ್ಮ್
ಇಲ್ಲಾಂದರೆ ಈ ಥರ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ಸ್ ಆಗೇ ಆಗತ್ತೆ. ನಮ್ಗೆ ಅದು ನಮಗೆ ಅಲ್ಲಿ ಸೇವ್ ಮಾಡಿದ್ದು ಬ್ಯಾರಿಕೇಡ್ಸ್ ಅಂತಲೇ ಹೇಳ್ಬೋದು. ಒಬ್ಬರು ಆಲ್ಮೋಸ್ಟ್ ನಾವು ಒಂದು 400-500 ಮೀಟರ್ಸ್ ಬ್ಯಾರಿಕೇಡ್ ಗ್ಯಾಂಗ್ವೇ ಹಾಕಿದ್ದೀವಿ barricades, and one side entrance, one side exit ಹಾಕಿದ್ದೀವಿ ದೇವಸ್ಥಾನ ಥರ.
ಹ್ಮ್ ಹ್ಮ್
ಆ ಸೈಡಿಂದ ಬಂದು ಮತ್ತೆ ಇವ್ರು ರಿವರ್ಸ್ ಬಂದು ಜಾಯ್ನ್ ಆಗದೆ. ಸೊ ಕೆಲವು ಈ ಥರ ಕೆಲಸಗಳಿಂದ ನಮಗೆ ಆ ಥರ ಏನು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ಸ್ ಆಗಲಿಲ್ಲ.
ಹ್ಞೂ.
ಬಟ್ ನೀವು ಹೇಳ್ತಾ ಇರೋದು ಕರೆಕ್ಟ್. ಯಾಕೆಂದರೆ ಈಗ ಫ್ಯೂಚರ್ ಭವಿಷ್ಯದಲ್ಲಿ ಸ್ಟ್ಯಾಂಪೇಡ್ ಆಗುವ ಚಾನ್ಸಸ್ ತುಂಬ ಇದೆ.
ಹೌದು.
ನಮ್ಮ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗಿದೆ. ನಮ್ಮ ಪ್ರತಿಯೊಂದು ಪಬ್ಲಿಕ್ ರ್ಯಾಲಿ ಅಂತಲ್ಲ, ಯಾವೊಬ್ಬ ಇನ್ಸ್ಟಾ ಇನ್ಫ್ಲೂಯೆನ್ಸರ್ ಬಂದರೂ ಒಂದು 10,000 ಜನರು ಸೇರ್ತಾ ಇದ್ದಾರೆ.
ಹ್ಞೂ. ಜನ ಬರ್ತಾ ಇದ್ದಾರೆ. ಹೌದು.
ಸುಮ್ಮನೆ ಒಂದು ಯಾರು ಇನ್ಸ್ಟಾ ಇನ್ಫ್ಲೂಯೆನ್ಸರ್, ಯಾರು ಗೊತ್ತಿಲ್ಲದೆ ಇನ್ಸ್ಟಾ ಇನ್ಫ್ಲೂಯೆನ್ಸರ್ ಬಂದರೂ ಕೂಡ ಒಂದು 10,000 ಜನರು ಸೇರ್ತಾರೆ.
ಹ್ಞೂ.
ಸೊ ಅದರಲ್ಲಿ ಆ್ಯಂಡ್ ಆ ಸ್ಟ್ಯಾಂಪೇಡ್ ಇದರಲ್ಲಿ within seconds, fraction of seconds ಆಗುತ್ತೆ.
ಹೌದು.
ಅಷ್ಟು ಟೈಮ್ ಇರಲ್ಲ ಯಾರಿಗೆ, ಪೊಲೀಸರಿಗಿರ್ಬೋದು, ಜನರಿಗಿರ್ಬೋದು, ಪಾಪ ಅವ್ರಿಗೆ ಗೊತ್ತಾಗಲ್ಲ.
ಹ್ಞೂ. ಹ್ಞೂ.
ಒಂದು ಯಾರೋ ಒಬ್ರು ಪುಷ್ ಮಾಡಿದ್ರೆ ಹಿಂದೆಯಿಂದ ಅಂದರೆ ಅವ್ರ ಕೆಳಗಡೆ ಬಿದ್ದಿದಂದ್ರೆ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ರಿಪಲ್ ಎಫೆಕ್ಟ್.
ಹ್ಞೂ.
ಸೊ ಆಕ್ಸಿಡೆಂಟ್ ಥರ ಅದು ಒಂದು 5 ಸೆಕೆಂಡ್ಸಲ್ಲೆಲ್ಲ ಮುಗಿದೋಗುತ್ತೆ. ನಮ್ಗೆ ಏನು ಅನ್ಸಲ್ಲ ರೀ ಎಷ್ಟಾಗಿದೆ ಅಂತ.
ಹ್ಞೂ. ಹ್ಞೂ.
ಸೊ I think ಭವಿಷ್ಯದಲ್ಲಿ ತುಂಬ ಇಂಪಾರ್ಟೆಂಟ್ ಇದು ಪ್ಲ್ಯಾನ್ ಮಾಡೋದು ತುಂಬ ಇಂಪಾರ್ಟೆಂಟ್.
ಓಕೆ ಸರ್, ಕೊನೆಯದಾಗಿ ಈ ಸೈಬರ್ ಕ್ರೈಮ್ ಬಗ್ಗೆ ಏನು ಹೇಳ್ತೀರಿ ಸರ್? ಈಗ ಇನ್ಸ್ಟಾ ಇದೆಲ್ಲ ಬರ್ತಾ ಇದೆ, ಫೇಕ್ ಅಕೌಂಟ್ಸ್ ಎಲ್ಲ ಬರ್ತಾ ಇದೆ, ಇದ್ರ ಬಗ್ಗೆ ಕೂಡ ಜನರಿಗೆ ಅರಿವು ಮೂಡಿಸ್ಬೇಕಾಗಿದೆ ಇನ್ನೂ ಕೂಡ ಅಂತ ಹೇಳಿ. ಯಾಕಂದ್ರೆ ಯಾರನ್ನೂ ಕೂಡ ಬಿಡ್ತಾನೇ ಇಲ್ಲ.
ಈಗ ಏನಂದರೆ ಇದು ಅವೇರ್ನೆಸ್ಸು ಎನ್ಫೋರ್ಸ್ಮೆಂಟು ಕಂಟಿನ್ಯೂಸ್ ಆಗಿರಬೇಕು.
ಹ್ಞೂ.
ನಾವು ಇವತ್ತು ಅವೇರ್ನೆಸ್ ಮಾಡ್ತೀವಿ, ಇವತ್ತು ಎನ್ಫೋರ್ಸ್ಮೆಂಟ್ ಮಾಡ್ತೀವಿ, ಈಗ ನಾಳೆ ಇದು ಮುಗಿದೋಗತ್ತಂತ ಆಗಲ್ಲ.
ಹ್ಞೂ.
ಯಾಕೆಂದರೆ ಅವರು ಹೊಸ ಮೆಥಡ್ಸು ಯೂಸ್ ಮಾಡ್ತಾರೆ.
ಹೌದು.
ಫಸ್ಟು ನಾರ್ಮಲ್ OTP ಫ್ರಾಡಿಂದ ಸ್ಟಾರ್ಟ್ ಆಗಿತ್ತು ಇದು.
ಹ್ಞೂ.
ಅಂದರೆ OTP ಕೇಳ್ತಿದ್ರು ನಿಮ್ಮನ್ನು. ಆ ನಂತರ ಇನ್ನು ಬೇರೆ ಸ್ಟಾರ್ಟ್ ಆಗಿದ್ದು ಈ ಥರ ಆದಮೇಲೆ ಇನ್ವೆಸ್ಟ್ಮೆಂಟ್ ಫ್ರಾಡ್ ಅಂತ ಸ್ಟಾರ್ಟ್ ಮಾಡಿ ನಿಮ್ಮನ್ನು ವಾಟ್ಸಪ್ ಗ್ರೂಪಲ್ಲಿ ಹಾಕಿ
ಹ್ಞೂ. ಹೌದು, ಇನ್ವೆಸ್ಟ್ಮೆಂಟ್.
ಶೇರ್ಸಲ್ಲಿ ಇನ್ವೆಸ್ಟ್ ಮಾಡಿ ಫಸ್ಟ್ ನಿಮಗೆ ಪ್ರಾಫಿಟ್ ಕೊಡ್ತಾರೆ, ಇನ್ನೂ ಇನ್ವೆಸ್ಟ್ ಮಾಡೋಕ್ಕೆ ನೀವು ಇದು ಮಾಡ್ತಾರೆ, ಆಮೇಲೆ ಇದು ಮಾಡ್ತಾರೆ.
ಹೌದು. ಹ್ಞೂ. ಹ್ಞೂ.
ಡಿಜಿಟಲ್ ಅರೆಸ್ಟ್ ಆಗಿದೆ. ಸೊ ಈ ಥರ ಅದು ಕಂಟಿನ್ಯೂಸ್ ಹೊಸ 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 ಅವರು ಹುಡ್ಕಾಡ್ತಾನೇ ಇದ್ದಾರೆ.
ಹ್ಞೂ.
ಪಾರ್ಸಲ್ಸು ಬರ್ತಿತ್ತು, ಫ್ಲಿಪ್ಕಾರ್ಟ್ ಪಾರ್ಸಲ್ಲು, ಅಮೆಝಾನ್ ಪಾರ್ಸಲ್ ಬರ್ತಿತ್ತು. ಅದು ಏನೋ ಪಾರ್ಸೆಲ್ ಇದೆ ಅಂತ ನಿಮಗೆ OTP ಬಂತಂತ ಹೇಳೋದು, ಆ OTP ಬೇರೆ ಬ್ಯಾಂಕ್ OTP ಅದು.
ಹೌದು.
ಸೊ ಆ ಥರ ಇದು ಮಾಡ್ತಿದ್ರು. ಸೊ ಇದೇನು ಕಂಟಿನ್ಯೂಸ್ ಇದು ಮಾಡಬೇಕು, ಅಟ್ ಸೇಮ್ ಟೈಮ್ ಎನ್ಫೋರ್ಸ್ಮೆಂಟ್ ಮಾಡಬೇಕು.
ಹ್ಞೂ.
I4C ಅಂತಿದೆ ಬೇಸಿಕಲಿ ಡೆಲ್ಲಿಯಲ್ಲಿ. ಸೊ ಇದೆಲ್ಲ ಕೋಆರ್ಡಿನೇಟ್ ಮಾಡುತ್ತೆ ಸೈಬರ್ ಕ್ರೈಮ್ ಬಗ್ಗೆ. ಅವರು ತುಂಬ ವರ್ಕ್ ಮಾಡ್ತಾಯಿದ್ರು. ಆ್ಯಂಡ್ ಇವತ್ತೊಂದು ಆ್ಯಪ್ ಕೂಡ ಲಾಂಚ್ ಮಾಡಿದ್ರು ಸೆಂಟ್ರಲ್ ಗೌರ್ಮೆಂಟು, ಇವತ್ತೇ ನ್ಯೂಸಲ್ಲಿ ಬಂತು, ಸಂಚಾರ್ ಇದು.
ಹ್ಞೂ. ಹ್ಞೂ.
ಸೊ ಅದರಿಂದ ಕೂಡ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಕಾಲ್ ಮಾಡೋ ಮುಂಚೆನೇ ನಿಮಗೆ ಸಪೋಸ್ ಫ್ರಾಡ್ಸ್ಟರ್ ಕಾಲ್ ಆದರೆ ಅಲ್ಲೇ ಗೊತ್ತಾಗುತ್ತೆ.
ಹ್ಞೂ.
ಇನ್ನೊಂದು ಪ್ಲಸ್ ನಂಬರ್ ಅಂತ ಹಾಕ್ತಿರಲ್ಲ, +67 ಏನೋ ನಂಬರ್ ಬರುತ್ತೆ, ಇಂಟರ್ನ್ಯಾಷನಲ್ ಕಾಲಿಂಗ್ ಕಾರ್ಡ್ಸ್ ಇದು ಮಾಡ್ತಾರೆ.
ಹ್ಞೂ. ಹೌದು. ಹ್ಞೂ. ಹ್ಞೂ.
ಅದು ಸಪೋಸ್ ನಿಮಗೆ ಮುಂಚಿತವಾಗಿ ಗೊತ್ತಾದರೆ this is international call, this may be fraud call ಅಂತ ಅವರು ಬಂದಿದ್ರೆ ಮುಂಚಿತವಾಗಿ ನಮ್ಮವರು ಅದು ಪಿಕ್ ಮಾಡಲ್ಲ.
ಹ್ಞೂ.
ಬಟ್ ಸೀನಿಯರ್ ಸಿಟಿಸನ್ಸು, ಎಜುಕೇಟೆಡು ತುಂಬ ಟಾರ್ಗೆಟ್ ಆಗ್ತಾ ಇದ್ದಾರೆ ಸೈಬರ್ ಕ್ರೈಮ್ಸ್ಗೆ.
ಹ್ಞೂ. ಸರ್, ಕೊನೆಯದಾಗಿ ನಾನು ಆಗಲೇ ಹೇಳ್ದಂಗೆ ನನ್ನ ಮುಂದೆ ಇವತ್ತು ಸಾಧನೆ ಕುಂತಿದೆ. ನಿಮ್ಮ ರೀತಿಯಲ್ಲಿ ಸಾಧನೆ ಮಾಡಬೇಕು ಅಂತ ಬಯಸುವಂತಹ ಅಥವಾ ಆ ಕನಸನ್ನ ಹೊಂದಿರೋರ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ನೀವು ಒಂದು ಕನಸು ಅಂದ್ಕೊಂಡಿದ್ರೆ, ಒಂದು ಆಗಬೇಕು, ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಸಾಧನೆ ಅಂತೂ ಇರಲೇಬೇಕು. ನಾನು ಮೊನ್ನೆ ಯಾರ್ದೋ ಇಂಟರ್ವ್ಯೂ ನೋಡ್ತಾ ಇದ್ದೆ, ಅವ್ರದ್ದೇನೆಂದರೆ ಕನ್ಸಿಸ್ಟೆನ್ಸಿ ಅಂತಾರೆ.
ಹ್ಞೂ
ಅಂದರೆ ಸಾಧನೆ ಮಾಡಬೇಕು, ಪ್ರತಿದಿನ ಅದೇ ಸಾಧನೆ ಮಾಡಬೇಕು, ಪ್ರತಿದಿನ ಅದೇ ಕೆಲಸ ಮಾಡಲಿಕ್ಕೆ ಬೋರ್ ಆಗತ್ತೆ ಯಾರಿಗಾದ್ರು.
ಹ್ಞೂ ಹ್ಞೂ ಹೌದು, ನಿಜ.
ಈಗ ನಾನು ಬೆಳಿಗ್ಗೆ ಎದ್ದು ಅದೇ ನ್ಯೂಸ್ ಪೇಪರು 10 o'clock ಓದಬೇಕು, 9 o'clock ನಾನು ಓದಿ ನೋಟ್ಸ್ ಮಾಡ್ಕೋಬೇಕು ಅಂದರೆ ಒಂದು ತಿಂಗಳು ಚೆನ್ನಾಗಿ ಅನಿಸ್ತದೆ, ಒಂದು 2 ತಿಂಗಳು ಚೆನ್ನಾಗಿ ಅನಿಸಲ್ತ, ಆಮೇಲೆ ಬೋರ್ ಆಗುತ್ತೆ ಅಂತರ. ಸೊ ಆ ಬೋರ್ ಆಗದೆ ನಿಮಗೆ ನಿಜವಾಗ್ಲೂ ಆ ಕನಸಿದ್ದಿದ್ರೆ ಅದೇ ಥರ, ಅಂದರೆ ಒಂದು ಡೈರೆಕ್ಷನಿಂದ ನಾವು ಸಾಧನೆ ಮಾಡಿದರೆ, ಕನ್ಸಿಸ್ಟೆಂಟಾಗಿ ನೀವು ಸಾಧನೆ ಮಾಡ್ತಿದ್ದಿದ್ರೆ ಕಂಪಲ್ಸರಿ ಸಕ್ಸಸ್ ಆಗುತ್ತೆ.
ಹ್ಞೂ
One form or the other success ಬರುತ್ತೆ ನಿಮಗೆ, ಅದು 100% ಗ್ಯಾರಂಟಿ.
ಓಕೆ. ಹ್ಞೂ ಸರ್, ಇನ್ನು ಲಾಸ್ಟು ರ್ಯಾಪಿಡ್ ಫೈರ್ ಮುಗಿಸ್ಕೊಬಿಡ್ತೀನಿ. ಸಿಂಪಲ್ ಸಿಂಪಲ್ ಪ್ರಶ್ನೆಗಳು ಮತ್ತು ಸಿಂಪಲ್ ಸಿಂಪಲ್ ಆನ್ಸರ್ಸ್. ನಿಮಗೆ ಪರ್ಸ್ನಲಿ ಯಾವ ರೀತಿಯ ಕ್ರೈಮ್ ನೋಡಿದ್ರೆ ತುಂಬ ಕೋಪ ಬರುತ್ತೆ?
ಮಕ್ಕಳ ಮೇಲೆ ರೇಪು ತುಂಬ ಕೋಪ ಬರುತ್ತೆ.
ಹ್ಞೂ, ತುಂಬ. ಹ್ಞೂ. ಯಾರನ್ನ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ, ಪೊಲಿಟಿಷಿಯನ್ಸ್, ರೌಡಿಗಳನ್ನ?
ತುಂಬ ರಾಂಗ್ ಕಂಪ್ಯಾರಿಸನ್ ರೀ ಪೊಲಿಟಿಷಿಯನ್ಸ್ ಅನ್ನೋದು. See, they are elected representatives and ತುಂಬ ನನ್ನ ಇದರಲ್ಲಿ ಒಳ್ಳೆ ಪೊಲಿಟಿಷಿಯನ್ಸ್ ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ರೌಡೀಸ್ ಆಬ್ವಿಯಸ್ಲಿ ಅದು ಒಳ್ಳೆ ಕಂಪ್ಯಾರಿಸನ್ ಅಲ್ಲ.
ಓಕೆ. ನಿಮ್ಮ ಕೆರಿಯರಲ್ಲಿ ಟ್ರಾನ್ಸ್ಫರ್ ಅಂದರೆ ಏನಾಗಿರುತ್ತೆ? ಅಂದರೆ ಯಾವುದಾದ್ರೂ ಒಂದು ಟ್ರಾನ್ಸ್ಫರ್ ತುಂಬ ನೋವು ಕೊಟ್ಟಿದ್ದು, ಬೇಜಾರಾಗಿದ್ದು?
ನೋವು ಅಂದರೆ ಸ್ವಲ್ಪ ಇನ್ಕನ್ವೀನ್ಸ್ ಆಗುತ್ತೆ, ಯಾಕೆಂದ್ರೆ ಪ್ರತಿ ಸಲ ನಾವು ಮನೆ ಶಿಫ್ಟ್ ಮಾಡಬೇಕು, ಮನೆಯವ್ರಿಗೆ ಕಷ್ಟ ಆಗುತ್ತೆ.
ಹಾಂ.
ನನಗಿಂತ ನನಗೆ ಚೆನ್ನಾಗಿ ಅನಿಸ್ತದೆ, ಯಾಕೆಂದ್ರೆ ಹೊಸ ಪ್ರದೇಶಕ್ಕೆ ಹೋಗ್ಬೇಕು, ಹೊಸ ವಾತಾವರಣ ಎಲ್ಲ ಅಲ್ಲಿ ಕಲಿಗೋಗ್ಬೇಕು, ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಮಾಡ್ಬೇಕಂತಾನೆ ಇರ್ತದೆ.
ಹ್ಞೂ ಹ್ಞೂ
ಮನೆಯವ್ರಿಗೆ ಕಷ್ಟ ಆಗುತ್ತೆ ಸ್ವಲ್ಪ.
ಹ್ಞೂ. ಈಗ ನಿಮಗೆ ಚೇಂಜ್ ಮಾಡೋಕ್ಕೆ ಅವಕಾಶ ಕೊಟ್ಟರೆ ಯಾವ ಕಾನೂನನ್ನ ಚೇಂಜ್ ಮಾಡಬೇಕು ಅಂತ ಅನ್ಕೋತೀರಿ?
ಕಾನೂನು
ಇದಾಗ್ಲೇಬೇಕಾ ಕಾನೂನು ಚೇಂಜ್ ಅಂತ?
ಇನ್ನು ನಮ್ಮ ಪೊಲೀಸ್ ಕಾನೂನುಗಳಲ್ಲೇ ಬದಲಾವಣೆ ಮಾಡ್ತೀನಿ ನಾನು.
ಒಂದು ಎಕ್ಸಾಂಪಲ್.
ಎಸ್ಪೆಷಲಿ ನಮ್ಮ BNS, ನಮ್ಮ ಭಾರತೀಯ ನ್ಯಾಯ ಸಂಹಿತೆಯನ್ನೇ ನಾನು <laughs> ಬದಲಾವಣೆ ಮಾಡ್ತೀನಿ ನಾನು ಚಾನ್ಸ್ ಸಿಕ್ಕಿದ್ರೆ.
ಹ್ಞೂ,
ಇನ್ನೂ ಪ್ರೊಸೀಜರ್ ಸಿಂಪಲ್ ಆಗಬೇಕು ಅನ್ನೋದು ನನ್ನ ಉದ್ದೇಶ.
ಇನ್ನೂ ಸಿಂಪಲ್.
ಏನಂದರೆ ಈಗ ಕರೆಂಟ್ ಸಿಸ್ಟಮ್ ಅಫ್ಕೋರ್ಸ್ ನಾನು ಕ್ರಿಟಿಸೈಸ್ ಮಾಡಬಾರ್ದು, ಬಟ್ ಒಪಿನಿಯನ್ ಏನಂದರೆ ಒಂದು ಸಣ್ಣ ತಪ್ಪಿಗೆ ದೊಡ್ಡ ತಪ್ಪಿಗೆ ಸೇಮ್ ಜುಡಿಷಿಯಲ್ ಪ್ರೊಸೀಜರ್ ಆಗುತ್ತೆ.
ಓಕೆ.
US ಬೇರೆ ಕಂಟ್ರೀಸಲ್ಲಿ ಏನಿದೆ ಅಂದರೆ, ಸಣ್ಣ ತಪ್ಪಿದ್ರೆ ನೀವು ಫೈನ್ ಹಾಕಿ ಅವ್ರನ್ನೊಂದು ದಿನ ಜೈಲಲ್ಲಿ ಕಸ್ಟಡಿಯಲ್ಲಿ ಇಟ್ಕೊಂಡು ರಿಲೀಸ್ ಮಾಡಿ, ಅಲ್ಲಿಗೆ ಮುಗಿದೋಗುತ್ತೆ ಕೇಸು, ಮತ್ತೆ ಅದು ಜುಡಿಷಿಯಲ್ ಪ್ರೊಸೀಜರ್ ಇರಲ್ಲ.
ಹ್ಞೂ
ಅದು ಕೂಡ ಬರ್ತಾ ಇದೆ ನಮ್ಗೆ ಆರ್ಬಿಟ್ರೇಷನ್ ಅಂತಾರೆ. ಸೊ ಆ ಥರ ಸಣ್ಣ ಸಣ್ಣ ತಪ್ಪುಗಳಿಗೆ ಒಂದು ದಿನ ಈಗ ಸಪೋಸ್ ಯಾರೋ ಕುಡಿದು ನ್ಯೂಸೆನ್ಸ್ ಮಾಡ್ತಾ ಇದ್ದಾರೆ, ಅವ್ನು ತಂದು ಒಂದು ದಿನ ಜೈಲಲ್ಲಿ ಇಟ್ಬಿಟ್ಟು ಅವನಿಗೆ ಫೈನ್ ಹಾಕಿ ಮತ್ತೆ ಇದು ಮಾಡಿದ್ರೆ ಸೀರಿಯಸ್ ಅಫೆನ್ಸ್ ಆಗುತ್ತೆ ಅಂತ ವಾರ್ನಿಂಗ್ ಕೊಟ್ಟು ಕಳಿಸ್ಬೇಕು.
ಹ್ಞೂ
ಮತ್ತೆ ಅವನ ಮೇಲೆ ಕೇಸ್ ಹಾಕಿ ಜುಡಿಷರಿ ಕೊಟ್ಟು ಅದು ಮತ್ತೆ ಬೇರೆ ಒಂದು ವರ್ಷಗಟ್ಟಲೆ ಅದು ಇದಾಗೋದು ನನಗೆ ಇಷ್ಟ ಇಲ್ಲ.
ಹ್ಞೂ.
ಸೊ ಅದು ನಾನು ಚೇಂಜ್ ಆಗಿದ್ರೆ ಒಳ್ಳೇದು ಅನಿಸ್ತದೆ ನನಗೆ.
ಓರ್ವ ಪೊಲೀಸ್ ಅಧಿಕಾರಿಗೆ ಇರಲೇಬೇಕಾಗಿರುವಂಥ ಮೂರು ಗುಣಗಳು.
ಇಂಟಿಗ್ರಿಟಿ, ಲೀಡರ್ಶಿಪ್, ಸೆಲ್ಫ್ಲೆಸ್ನೆಸ್ ಅನ್ಬೋದು. ಅಂದರೆ ನಿಸ್ವಾರ್ಥ ಗುಣ, ಸ್ವಲ್ಪ ಇಂಟಿಗ್ರಿಟಿ, ಮೂರು.
ನಿಸ್ವಾರ್ಥರಾಗಿರ್ಬೇಕು. Okay sir,
integrity, leadership, ಸ್ವಲ್ಪ ನಿಸ್ವಾರ್ಥ ಗುಣ ಇರಬೇಕು.
thank you so much sir, ಇಷ್ಟೊತ್ತು ನಮ್ಮ ಜೊತೆ ಇದ್ದಿದ್ದಕ್ಕೆ, ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ. Thank you so much.
Thank you.
Yes ವೀಕ್ಷಕರೇ, ನೋಡಿದ್ರಲ್ವಾ, ನಾನು ಆಗಲೇ ಒಂದು ಮಾತು ಹೇಳ್ತಾ ಇದ್ದೆ, ಸಾಧನೆಯನ್ನ ಇವತ್ತು ಮಾತಾಡಿಸ್ತೀನಿ ಅಂತ ಹೇಳಿ. ಈ ಕಂಟೆಂಟ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ನೋಡ್ತಾ ಇರಿ SumanTV Kannada.